ನಮಸ್ಕಾರ, ವರಮಹಾಲಕ್ಷ್ಮಿ ಹಬ್ಬದ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವಿಶ್ರೀ ದಾಸ್. ನಾಡಿನ ಸಮಸ್ತ ಜನತೆಗೆ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ ಇವತ್ತು ನನ್ನ ಜೊತೆಗೆ ಸ್ಪೆಷಲ್ ಗೆಸ್ಟ್ ಒಬ್ರು ಇದ್ದಾರೆ. ಚಂದದ ಚೆಲುವೆ, ಪಟ್ಪಟ ಅಂತ ಮಾತನಾಡುವಂತ ಬೆಡಗಿ, ಹಾಗೆ ಪಡ್ಡೆ ಹುಡುಗರ ನಿದ್ದೆ ಗೆಡಿಸಿದಂತಹ ನಿಖಿತಾ ಸ್ವಾಮಿ ಅವರು ನಮ್ಮ ಜೊತೆಗೆ ಇದ್ದಾರೆ. ನಟಿಯಾಗಿ, ಮಾಡೆಲ್ ಆಗಿ ತನ್ನದೇ ಆಗಿರ್ತಕ್ಕಂತಹ ಒಂದು ಐಡೆಂಟಿಟಿಯನ್ನ ಕ್ರಿಯೇಟ್ ಮಾಡಿರ್ತಕ್ಕಂತಹ ನಟಿ. ಸೊ ಅವರು ವರಮಹಾಲಕ್ಷ್ಮಿ ಹಬ್ಬವನ್ನ ಯಾವ ರೀತಿಯಾಗಿ ಆಚರಣೆ ಮಾಡ್ತಾರೆ, ಜೊತೆಗೆ ಸೆಲೆಬ್ರಿಟಿ ಆದ ನಂತರದಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಅವರಿಗೆ ಎಷ್ಟು ಸ್ಪೆಷಲ್ ಅನ್ನೋದನ್ನ ನೇರವಾಗಿ ಅವ್ರ ಜೊತೆಗೆ ಮಾತನಾಡ್ತಾ ಹೋಗೋಣ. ಅದಕ್ಕೂ ಮುನ್ನ ಅವರ ಕಾರ್ಯಕ್ರಮಕ್ಕೆ welcome ಮಾಡೋಣ. Hello ma'am, welcome to the show. ಮೊದಲನೇದಾಗಿ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
Thank you so much, ನಿಮಗೂ ಕೂಡ.
Thank you ma'am. So ಮೊದಲನೇದಾಗಿ ನನ್ನ ಕ್ವಶನ್ ನಿಮಗೆ ಅಂತ ಹೇಳಿದ್ರೆ, ಇಷ್ಟು ಸುಂದರವಾಗಿ ಕಾಣಿಸ್ತಾ ಇದ್ದೀರಾ, ತುಂಬಾ ಲಕ್ಷಣವಾಗಿ ಕಾಣಿಸ್ತಾ ಇದ್ದೀರಾ, ಹಾಗಾಗಿ ನಿಮ್ಮ ಬ್ಯೂಟಿ ಹಿಂದೆ ಅಡಗಿರುವಂತಹ ಸೀಕ್ರೆಟ್ ಏನು ಅಂತ ಹೇಳಿ ರಿವೀಲ್ ಮಾಡ್ಬೋದಾ?
ಬ್ಯೂಟಿ ಸೀಕ್ರೆಟ್ ಅಂತ ಏನಿಲ್ಲ, ಎಲ್ಲರಿಗೂ ಗೊತ್ತಿರೋ ಹಾಗೆ ಹಬ್ಬಗಳು ಬಂದ ತಕ್ಷಣ ಹೆಣ್ಮಕ್ಳಿಗೆ ಅದೊಂದು ಕಳೆ ಹಾಗೆ ಬಂದ್ಬಿಡುತ್ತೆ.
ಹೌದು
ಆ್ಯಂಡ್ ಹಬ್ಬ ಅಂದ ತಕ್ಷಣ ನಮಗಿರೋದೇ ಅದೊಂದು ಆಸೆ, ತುಂಬ ಚೆನ್ನಾಗಿ ರೆಡಿ ಆಗಬೇಕು, ದೇವ್ರಿಗೆ ಅಲಂಕಾರ ಮಾಡಬೇಕು, ನಾವು ಅಲಂಕಾರ ಮಾಡ್ಕೊಳ್ಬೇಕು. ಆ್ಯಂಡ್ ಎಲ್ಲ ಹುಡುಗಿರಿಗೂ ಅದು ಬರುತ್ತೆ. ಆ್ಯಂಡ್ ಎಸ್ಪೆಷಲಿ ಸ್ಯಾರಿ ಅಂತ ಬಂದ ತಕ್ಷಣ ನಮಗೆಲ್ಲರಿಗೂ ಗೊತ್ತು ಸ್ಯಾರಿ ರೇಷ್ಮೆ ಸೀರೆ ಅಂತ. ಅದಕ್ಕೆ ಪರ್ಚೇಸಿಂಗಿಂದ ಹಿಡಿದು ಅದಕ್ಕೆ ಏನೇನು ಆಕ್ಸೆಸರೀಸ್ ಬೇಕು ಇದನ್ನೆಲ್ಲ ನಾವು ನೋಡ್ತಾ ಕೂತ್ಕೊಳ್ತೀವಿ.
ಹೌದು,
ಆ್ಯಂಡ್ ಹಬ್ಬ ಇದೇ ನಮಗೆ ಒಂದು ಏನಂತಾರೆ ಒಂದು ಹೊಸ ಜೋಶ್ ಬರೋದು, ಸ್ಪೆಷಲ್.
ಸ್ಪೆಷಲ್
ಆ್ಯಂಡ್ ಆಲ್ಸೋ ರೆಡಿ ಆಗೋದೇ ಒಂದು ನಮಗೆ ಹಬ್ಬ ಸಂಭ್ರಮ.
ಸಂಭ್ರಮ ಹಬ್ಬ ಅಂತ ಹೇಳ್ಬೋದು.
ಗಂಡು ಮಕ್ಳಿಗೆ ಇದು ಅರ್ಥ ಆಗಲ್ಲ ಜಾಸ್ತಿ.
ಹೌದು, ಎಕ್ಸಾಕ್ಟ್ಲಿ.
ಆ್ಯಂಡ್ ನೀವು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ.
Thank you ma'am. Okay, ಇನ್ನು ಚೈಲ್ಡ್ಹುಡ್ ಡೇಸಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಅಥವಾ ಯಾವುದೇ ಹಬ್ಬ ಅಂತ ಹೇಳಿದ್ರೆ ಹೊಸ ಬಟ್ಟೆ ಹಾಕೊಳ್ಳೋದು, ಓಡಾಡುವುದೇ ಒಂದು ಸಂಭ್ರಮ ನೀವು ಹೇಳಿರೋ ಹಾಗೆ. ಬಟ್ ನೀವು ಸೆಲೆಬ್ರಿಟಿ ಆದ ನಂತರದಲ್ಲಿ ನಿಮಗೆ ವರಮಹಾಲಕ್ಷ್ಮಿ ಹಬ್ಬ ಎಷ್ಟು ಸ್ಪೆಷಲ್, ಜೊತೆಗೆ ನಿಮ್ಮ ಮನೆಯಲ್ಲಿ ನೀವು ಯಾವ ರೀತಿಯಾಗಿ ಸೆಲೆಬ್ರೇಟ್ ಮಾಡ್ತೀರಾ?
ಸಿ ಹಬ್ಬಗಳು ಬಂದ ತಕ್ಷಣ ಎಸ್ಪೆಷಲಿ ನನ್ನ ಚೈಲ್ಡ್ಹುಡ್ಡಲ್ಲಿ ಫುಲ್ ತುಂಬ ಚೆನ್ನಾಗಿ ರೆಡಿ ಆಗ್ಬೇಕು. ನಮ್ಮ ಇಡೀ ರೋಡಲ್ಲಿ ಯಾವ ಹುಡುಗಿರು ತುಂಬ ಚೆನ್ನಾಗಿ ಡ್ರೆಸ್ ಮಾಡ್ಕೊಳ್ತಾರೆ, ಯಾರು ಎಲ್ಲರ ಮನೆಗೂ ಹೋಗಿ ಒಟ್ಟಿನಲ್ಲಿ ನಾವು ದೇವ್ರನ್ನ ನೋಡ್ತೀವೋ ಇಲ್ವೋ, ನಾವು ಹೇಗೆ ರೆಡಿ ಆಗಿದ್ದೀವಿ ಅನ್ನೋದನ್ನ ತೋರಿಸ್ಕೊಂಡು ಬರ್ತಾ ಇದ್ವಿ. ಸೊ ಚಿಕ್ಕ ಹುಡುಗಿದಾಗ ನಾನು ನನ್ನ ಕಸಿನ್ಸ್ ಆಗಲಿ, ಅಕ್ಕಪಕ್ಕ ಫ್ರೆಂಡ್ಸ್ ಆಗಲಿ, ಇದನ್ನೆಲ್ಲ ನಾವು ತುಂಬ ಮಾಡ್ತಾ ಇದ್ವಿ. ಒಟ್ಟಿನಲ್ಲಿ ರೆಡಿ ಹಬ್ಬ ಬಂದ ತಕ್ಷಣ ಹೊಸ ಬಟ್ಟೆ ತೊಗೋಬೇಕು, ರೆಡಿ ಆಗಬೇಕು, ಎಲ್ಲರ ಮನೆಗೂ ಹೋಗಿ ನಾವು ಹೇಗೆ ಕಾಣಿಸ್ತಿದೀವಿ ಅಂತ ನಾವು ತೋರಿಸ್ಕೋಬೇಕು ಅನ್ನೋದೊಂದಿತ್ತು. ಬಟ್ ಈಗ when I join to movie ಹಿಂಗೆಲ್ಲ ಬಂದಾದಮೇಲೆ ಸ್ವಲ್ಪ ಆಚೆ ಕಡೆ ಹೋಗೋದು ಕಮ್ಮಿ ಆಗಿದೆ. ಆ್ಯಂಡ್ ವೆರಿ ಸೆಲೆಕ್ಟೆಡ್ ಪರ್ಸನ್ಸ್ ಏನಿದೆ ನಮ್ಮ ವೆರಿ ಕ್ಲೋಸ್ ಫ್ರೆಂಡ್ಸ್ ಮನೆಗಳಿಗೆ ನಾವು ಹೋಗ್ಬಿಟ್ಟು ಬರ್ತೀವಿ. ಬಟ್ ಈಗೂ ಏನು ಕಮ್ಮಿ ಇಲ್ಲ, ಈಗಲೂ ನಾವು ಎಲ್ಲ ಸೆಲೆಬ್ರಿಟೀಸು ಯಾರೇ ಮೀಟ್ ಮಾಡಿದ್ರು ಎಲ್ಲ ತುಂಬ ಚೆನ್ನಾಗಿ ರೆಡಿ ಆಗಿಬಿಟ್ಟು ಇದೊಂದು ನಮಗೊಂಥರ ಗೆಟ್ ಟುಗೆದರ್ ಸಿಕ್ದ ಹಾಗೆ.
ಓಕೆ,
ಸೊ ಎಸ್, ಹಾಗಾಗಿ ಇದು ನಮಗೊಂದು Apart from cinema shooting ಅನ್ನೋದು ಬಿಟ್ಟು ನಾವುಗಳೇ ಮಾತಾಡ್ಕೊಂಡು ಕುತ್ಕೊಳ್ಳೋಕ್ಕೆ ಒಂದು ಹಬ್ಬದ ನೆಪ ಅಷ್ಟೇ.
ಹೌದು.
ಬಟ್ ಎಸ್, ಇದೇ ಥರ ನಾವು ಮುಂಚಿತವಾಗಿ ಎಲ್ಲರ ಮನೆಗೂ ಹೋಗ್ತಾ ಇದ್ದೆ. ಇವಾಗ ಕೆಲವೊಂದು ಸೆಲೆಕ್ಟೆಡ್ ಪೀಪಲ್ ಮನೆಗೆ ಮಾತ್ರ ಹೋಗೋ ಥರ ಆಗಿದೆ.
ಓಕೆ, ಸೊ ನಿಖಿತಾ ಇಂಡಸ್ಟ್ರಿಗೆ ಎಂಟ್ರಿ ಆದ್ಮೇಲೆ ಲಕ್ಷ್ಮಿಯ ಅನುಗ್ರಹ ಯಾವ ರೀತಿಯಾಗಿದೆ ಅಂತ ಹೇಳಿ.
ಎಸ್, ಯಾ, ಇದ್ರ ಬಗ್ಗೆ ಮಾತಾಡಬೇಕು because ನಾನು ಚಿಕ್ಕ ವಯಸ್ಸಲ್ಲಿ ಇದ್ದಾಗ, ನಾನು ಹುಟ್ಟಿದಾಗ ನಮ್ಮ ತಂದೆಯವ್ರು ಹೇಳಿದ್ರು, ಹುಟ್ಟಿದ ಮೇಲೆ ನನಗೆ ಜಾಸ್ತಿ ಲಕ್ಷ್ಮಿ ಬರೋಕ್ಕೆ ಶುರು ಆಯಿತು and he started investing in cinemas ಅಂತ ಎಲ್ಲ.
ಓಕೆ, ಹ್ಮ್
ಸೊ ನಮ್ಮ ಮನೇಲಿ ಅದೊಂಥರ ನನಗೇನೋ ಲಕ್ಕಿ ಚಾಮ್ ಅಂತ ಕರೀತಾರೆ.
ನೈಸ್.
ಆ್ಯಂಡ್ ನನ್ನ ಫ್ರೆಂಡ್ ಸರ್ಕಲಲ್ಲಿ ಆಗಲಿ, ನನ್ನ ಸ್ಟಾಫ್ಗಳಲ್ಲಾಗಲಿ, ಯಾರೇ ಆದರೂ ಏನೇ ಒಂದು ಅವ್ರ ಬಿಸ್ನೆಸ್ ಶುರು ಮಾಡಲೇನು, ಒಟ್ಟಿನಲ್ಲಿ ನಾನು ಫಸ್ಟ್ ಡೇ ಹೋಗಿ ಪೂಜೆಗೆ ಹೋಗ್ಬಿಟ್ಟು ಬರೋದು, ಈ ಥರ ಒಂದು I don't believe, ನಾನು ಪರ್ಸ್ನಲಿ ಇದು ಮಾಡಲ್ಲ, ಬಟ್ ಏನೋ ಒಂದು ಗುಡ್ ವೈಬ್ಸ್ ನನ್ನ ಕಡೆಯಿಂದ ಕೊಡ್ತೀನಿ. ಸೊ ಯಾ, ಲಕ್ಷ್ಮಿ ಅಂದಮೇಲೆ ಸಿನಿಮಾ ಕೆಲಸಗಳು ಅಷ್ಟೇ, ನಾನು ಕೆಲಸನೂ ಮಾಡಿದ್ದೀನಿ, ಅಷ್ಟೇ ಹಾರ್ಡ್ ವರ್ಕ್ ಕೂಡ ಮಾಡಿದ್ದೀನಿ. ಈ ನಡುವೆ ಸ್ವಲ್ಪ ಜಾಸ್ತಿ ಬರ್ತಾ ಇದೆ ಅಂತಲೇ ಹೇಳ್ಬೋದು.
ಜಾಸ್ತಿ ಬರ್ತಾ ಇದೆ, ಅನುಗ್ರಹ ಜಾಸ್ತಿನೇ ಇದೆ, ಮತ್ತಷ್ಟು ಹೆಚ್ಚಾಗ್ಲಿ ಅಂತ ನಾವು ಕೂಡ ಇವತ್ತಿನ ಒಂದು ಕಾರ್ಯಕ್ರಮದ ಮೂಲಕ ಕೇಳ್ಕೊಳ್ತೀವಿ.
ಹಾಂ, ಜಾಸ್ತಿ ನನ್ನ ಮೇಲೆ ಈ ನಡುವೆ ಸ್ವಲ್ಪ ತೋರಿಸ್ತಾ ಇದೆ.
ಹಾಗೆ ಮ್ಯಾಮ್ ಹೇಳ್ತಾ ಇದ್ರಿ, ಸೊ ನಿಮ್ಮ ಒಂದು ಇಂಜಿನಿಯರಿಂಗ್ ಕಂಪ್ಲೀಟ್ ಮಾಡ್ತೀರಾ, ಇಂಜಿನಿಯರಿಂಗ್ ಆದ ನಂತರದಲ್ಲಿ hardly one and half year ಇನ್ಫೋಸಿಸ್ನಲ್ಲಿ work ಮಾಡ್ತೀರಾ ಅನ್ಸುತ್ತೆ. ನೆಕ್ಸ್ಟ್ ಬಣ್ಣದ ಬದುಕಿಗೆ ನೀವು ಎಂಟ್ರಿ ಆಗ್ತೀರಾ, ಹೇಗೆ ಅಂತ ಹೇಳಿ.
ಸೊ ಇದಕ್ಕೆಲ್ಲ ನಾನು ಮೇನ್ಲಿ ಏನಂತಂದರೆ ಸೋಷಿಯಲ್ ಮೀಡಿಯಾಗೆ thanks ಹೇಳಬೇಕು.
ಓಕೆ,
Because ಒಂದು ಇಂಜಿನಿಯರಿಂಗ್ ಮಾಡೋ ಟೈಮಲ್ಲಿ ರೆಗ್ಯುಲರಾಗಿ ಒಂದು ನಾರ್ಮಲ್ ಕಾಲೇಜ್ ಫೋಟೋಸ್ ಆಗಲಿ, ಫ್ರೆಂಡ್ಸ್ ಜೊತೆ ಇರೋ ಫೋಟೋಸ್ನ ನಾನು ಪೋಸ್ಟ್ ಮಾಡ್ತಾ ಇದ್ದೆ. ಸೊ ಈ ಫೋಟೋಸ್ನ ನೋಡಿ ನನಗೊಂದು ಆ್ಯಡ್ ಸಿಗ್ತಾ ಹೋಯಿತು.
ಓಕೆ,
ಸೊ ಈ ಥರ ಒಂದು ಸ್ಮಾಲ್ ಸ್ಮಾಲ್ ಆ್ಯಡ್ಸ್ ಮಾಡ್ತಾ ಹೋದಾಗ why can't I do a ಏನು ಪರ್ಫೆಕ್ಟ್ ಪೋರ್ಟ್ಫೋಲಿಯೋ ಅಂದ್ಬಿಟ್ಟು ಒಂದು ಪೋರ್ಟ್ಫೋಲಿಯೋ ಮಾಡಿಸ್ದೆ.
ಹೌದು
ಆ portfolio I I don't know ರ್ಯಾಪಿಡಾಗಿ ಎಲ್ಲ ಕಡೆ ಸ್ಪ್ರೆಡ್ ಆಗೋಯ್ತು. ಸೊ ಆವಾಗ ನನಗೆ ಮಾಡ್ಲಿಂಗ್ ಸ್ವಲ್ಪ ಚಾನ್ಸಸ್ ಎಲ್ಲ ಜಾಸ್ತಿ ಬಂತಾ ಹೋಯಿತು. ಆ್ಯಂಡ್ ಯಾ, ಇದೇ ಥರ ನಾನು ಇಂಜಿನಿಯರಿಂಗ್ ಮುಗಿಸಿ ಇನ್ಫೋಸಿಸಲ್ಲಿ ಕೆಲಸ ಮಾಡಬೇಕಾದ್ರೆ ಸಿನಿಮಾ ಈ ಥರ ಇದೆ ಒಂದು ಮಾಡ್ತೀರಾ ಅಂದರು. ಸೊ ನಾನು ಹೇಳಿದೆ, ನಾನು ಆ್ಯಕ್ಟಿಂಗ್ ಎಲ್ಲೂ ಕಲ್ತಿಲ್ಲ, ಏನೋ ಫೋಟೋ ಪೋಸ್ ಮಾಡು, ಮಾಡೆಲ್ ಮಾಡು ಅಂದರೆ ಮಾಡ್ತಾರೆ. Because model and acting is totally different.
ಹೌದು
So ಇಲ್ಲಿ ಭಾವನೆಗಳು, ಆ ಎಮೋಷನ್ಸ್ ಅದೆಲ್ಲನೂ ತೋರಿಸ್ಕೋಬೇಕಾಗುತ್ತೆ. ನಾನು ಏನೂ ಕಲ್ತಿಲ್ಲ, ನಿಮಗೆ ಓಕೆ ನೀವು ಟ್ರೈನ್ ಮಾಡ್ತೀರಾ ಅಂದರೆ I am ready to do because I am a very fast learner. ಆ ಒಂದು ಕರೇಜ್ ಇತ್ತು ನನಗೆ.
ಹೌದು.
ಸೊ ಎಸ್, ಇದನ್ನು ನಾನು ಮಾಡಿದಾಗ ನನ್ನ ಫಸ್ಟ್ ಸಿನಿಮಾ ಸದ್ದು ಅಂತ, ಎಲ್ಲ ಇಡೀ ಸಿನಿಮಾ ತಂಡ ಹೊಸದು ಅದರಲ್ಲಿ. ಸೊ ಅವರು ಎಸ್ ಹೌದು, ಖಂಡಿತ ಒಂದು ವಿಮನ್ ಓರಿಯೆಂಟೆಡ್, ಅದಕ್ಕೆ ನನಗೊಂದು ಸ್ಕ್ರೀನ್ ಸ್ಪೇಸ್ ಸಿಕ್ತು.
ಸೊ ವಿಮೆನ್ ಓರಿಯೆಂಟೆಡ್ ಸಿನಿಮಾ ಅನ್ಸುತ್ತೆ. ಓಕೆ,
ಆ್ಯಂಡ್ ಆಲ್ಸೋ ಆ ಒಂದು ಏನಂತಾರೆ ಆ ಟ್ಯಾಲೆಂಟ್ನ ತೋರಿಸೋದಕ್ಕೆ ನನಗೊಂದು ಅವಕಾಶ. ಆ್ಯಂಡ್ ಆಲ್ಸೋ ನಾನು ಆ ಟೀಮ್ಗೆ thanks ಹೇಳಬೇಕು, because from base ಯಾ ಒಂದು ಆ್ಯಕ್ಟಿಂಗ್, ಒಂದು ನಗೋದು ಹೇಗೆ, ಅಳೋದು ಹೇಗೆ, ಆ ಒಂದು ವಿಮೆನ್ ಓರಿಯೆಂಟೆಡ್ ಕಾನ್ಸೆಪ್ಟಲ್ಲಿ ಅದೊಂದು ಫಾರೆಸ್ಟಲ್ಲಿ ಹೋಗೋದು, she's a wildlife photographer, ಈ ಥರ ಒಂದು ಕಾನ್ಸೆಪ್ಟ್.
ಓಕೆ,
ಸೊ ಅಲ್ಲಿ ಹೋದಾಗ ಅವಳು ಹೇಗಿರ್ತಾಳೆ ಅಂದರೆ ಕಂಪ್ಲೀಟ್ ಎಮೋಷನ್ಸ್ ಇದೆ ಅದರಲ್ಲಿ. ನವರಸಗಳನ್ನೂ ಆ ಸಿನಿಮಾದಲ್ಲಿ ತೋರಿಸ್ಬೇಕಾಗಿರುವಂಥ ಒಂದು ಸಿಚುಯೇಷನ್ ನನಗಿತ್ತು.
ಹೌದು.
ಸೊ ಅದನ್ನು ತುಂಬ ಚೆನ್ನಾಗಿ ನನಗೆ ಹೇಳ್ಕೊಟ್ರು.
ಸೊ ಚಾಲೆಂಜಿಂಗ್ ಆಗಿತ್ತು.
ಹೌದು, ತುಂಬ ಚಾಲೆಂಜಿಂಗ್ ಆಗಿತ್ತು. ಆ್ಯಂಡ್ ನಾವು ತ್ರೀ ಮಂತ್ಸ್ ದಾಂಡೇಲಿ ಶೂಟಿಂಗ್ ಮಾಡಿದ್ದು.
ಹ್ಮ್ ಹ್ಮ್ ಹ್ಮ್
ಒನ್ ಮಂತ್ ಕಂಟಿನ್ಯೂಸ್ ಇದ್ವಿ. ಒನ್ ಮಂತ್ ಆದಮೇಲೆ ಬ್ರೇಕ್ ಆಯಿತು.
ಓಕೆ.
ಸೊ ಆ ಒನ್ ಮಂತ್ ನಮಗೆ ಹೇಗಿತ್ತು ಅಂದರೆ, ನಾವು ಕಾಡು ಮನುಷ್ಯರೇನೋ ಆಗ್ಬಿಟ್ಟಿದ್ವಿ ಅನ್ನೋ ರೇಂಜಿಗೆ ಹೋಗಿತ್ತು.
ಓಕೆ.
ಯಾಕಂದರೆ ಆ ಜಿಟಿ ಜಿಟಿ ಮಳೆ ಬರ್ತಾಯಿತ್ತು.
ಹೌದು.
ಶೂಟಿಂಗ್ ಎರಡು ನಿಮಿಷ ಮಾಡಿದ್ರೆ ಎರಡು ನಿಮಿಷ ಸ್ಟಾಪ್ ಮಾಡಬೇಕಾಗಿತ್ತು. ಆ್ಯಂಡ್ ಆ ವೈಲ್ಡ್ ಲೈಫಲ್ಲಿ ನಮಗೆ ಎಲ್ಲಿ ಪ್ರಾಣಿಗಳು ಬರುತ್ತೆ ಏನು ಅದೊಂದು ಭಯ ಬೇರೆ ಎಲ್ಲರಿಗೂ.
ಭಯ ಇರತ್ತೆ. ಹೌದು.
ಆ್ಯಂಡ್ ವಜ್ರ ಫಾಲ್ಸ್ ಅಂತ ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ತುಂಬ ಫೇಮಸ್ ಇದೆ.
ಹೌದು.
ಆ ಒಂದು ನದಿಯಲ್ಲಿ ಮಧ್ಯೆ ಹೋಗಿ ನಿಂತ್ಕೋಬೇಕು ನಾನು. ಸೊ ನಮ್ಮಮ್ಮ ಎಲ್ಲ ಬಂದಿದ್ರು ಜೋಶಲ್ಲಿ, ಈ ನಿಖಿತಾ ಮಾಡ್ತಾಳೆ, she strong she strong. ನಮ್ಮಮ್ಮನ ಎಷ್ಟು ಹೇಳ್ತಿದ್ದಾರೆ ನಾನು ಮಾಡ್ಬೋದಲ್ಲ ಅಂತ ಹೋಗಿ ಮಧ್ಯ ನಿಲ್ಸಿದ್ರು. ಯಾವಾಗ ಆ್ಯಕ್ಷನ್ ಅಂತ ಹೇಳಿದ್ರು ಆವಾಗ ಕೆಳಗಡೆ ನೀರು ನೋಡಿದೆ, it's like ಓ ಗಡ ಗಡ ಆಗ್ತಾ ಇಲ್ಲ, ಅಷ್ಟು ಫೋರ್ಸ್ಫುಲ್ ಆಗಿ ಬಂತು.
ಓಕೆ. ಭಯ. ಹಾ.
ಈ ಥರ ಒಂದು ಚಾಲೆಂಜಸ್ ಇತ್ತು. ಸೊ ಯಾ ಫಸ್ಟ್ ಅಂತ ಅಂದಮೇಲೆ ಲರ್ನಿಂಗ್ ತುಂಬಾ ಇರುತ್ತೆ. ಕಲ್ತಿದ್ದೀನಿ ಹಲವಾರು ವಿಷಯಗಳನ್ನ ಆ್ಯಂಡ್ ಅದೇ ನನ್ನ ಬೇಸ್ ಅಂತ ಹೇಳ್ಬೋದು.
ಓಕೆ.
ಅಲ್ಲಿಂದ ಆ ಸಿನಿಮಾದಲ್ಲಿ ನೋಡಿರೋ ಬೇರೆ ಟೆಕ್ನಿಷಿಯನ್ಸು ಅವರು ಇವರು ನನ್ನ ಕಾಂಟ್ಯಾಕ್ಟ್ ಮಾಡಿ ಈ ಸಿನಿಮಾ ಜರ್ನಿ ಅಲ್ಲಿಂದ ಶುರುವಾಯಿತು.
ಓಕೆ. ಫ್ಯೂಚರಲ್ಲಿ ಯಾವ ಹೀರೋ ಜೊತೆಗೆ ಆಕ್ಟ್ ಮಾಡಬೇಕು ಅಂದ್ರೆ ಕೆಲಸ ಮಾಡಬೇಕು ಅನ್ನುವಂಥ ಕನಸು ನಿಮಗಿದೆ, ಜೊತೆಗೆ ನಿಮಗೆ ಇಷ್ಟ ಆಗಿರುವಂತಹ ಪಾತ್ರ ಯಾವುದು, ಈ ಪಾತ್ರದಲ್ಲಿ ನನ್ನನ್ನು ನಾನು ಗುರುತಿಸಿಕೊಳ್ಬೇಕು ಅಂತ ಹೇಳಿ, ಅಂದ್ರೆ ಆ ಪಾತ್ರಕ್ಕೆ ಜೀವ ತುಂಬುವಂತ ಕೆಲಸವನ್ನ ನಾನು ಮಾಡಬೇಕು ಅಂತ ಹೇಳಿದ್ರೆ ನಿಖಿತಾ ಅವರು ಚೂಸ್ ಮಾಡುವಂಥದ್ದು ಯಾವ ಹೀರೋ ಜೊತೆಗೆ ಯಾವ ಪಾತ್ರ?
ಯಾವ ಹೀರೋ ಅಂತಂದರೆ ಹಲವಾರು ಹೀರೋಸ್ ಇದ್ದಾರೆ, ಹೀಗೆ ಹಾಗೆ ಅಂತ ಇಲ್ಲ.
ಓಕೆ.
ಬಟ್ ನನಗೆ ಚಿಕ್ಕ ವಯಸ್ಸಿಂದ ನಾನು ನೋಡ್ಕೊಂಬಂದಿದ್ದು ಯಶ್ ಸರ್ನ. ಸೊ ಅವರು ಕೂಡ ಅದೇ ಥರ ಸ್ಟೆಪ್ ಬೈ ಸ್ಟೆಪ್ ಬೆಳೀತಾ ಹೋದರು. ಬಟ್ ನಂಗೆ ಪರ್ಸ್ನಲಿ ತುಂಬ ಫೇವ್ರೇಟ್ ಸುದೀಪ್ ಸರ್ ಆ್ಯಂಡ್ ಅವರ ಮುಂಜಾನೆ ಮಂಜಲಿ ಸಾಂಗ್ ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ನಾನು ಎಲ್ಲೇ ಹೋಗಲಿ ನನಗೆ ಗೊತ್ತಿರೋರು ಆ ಸಾಂಗ್ನ ಪ್ಲೇ ಮಾಡಿಬಿಡ್ತಾರೆ.
ಓಕೆ.
So I think Sudeep sir style and ಆ ಯುನೀಕ್ನೆಸ್ ನನಗೆ ಪರ್ಸ್ನಲಿ ತುಂಬ ಇಷ್ಟ. So I would, if I get a chance, obviously ನಾನು ಸುದೀಪ್ ಸರ್ ಜೊತೆ ಸ್ಕ್ರೀನ್ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ.
okay.
ಆ್ಯಂಡ್ ಕಾ ಕ್ಯಾರೆಕ್ಟರ್ ವೈಸ್ ಅಂತ ಬಂದರೆ ನಾನು ಹೇಳ್ದಾಗೆ ಯಾವುದೇ ಒಂದು ಆರ್ಟಿಸ್ಟ್ಗಾಗಲಿ ಬೇಕಾಗಿರೋದು ಅದೊಂದು ಸ್ಕ್ರೀನ್ ಸ್ಪೇಸ್.
ಹೌದು, ಖಂಡಿತ
ಯಾಕಂದರೆ ಅವರ ಟ್ಯಾಲೆಂಟ್ನ ತೋರಿಸೋದಕ್ಕೆ ಅವ್ರಿಗಿರೋದೇ ಅದೊಂದು ಅವಕಾಶ. ಸೊ ಆ ಥರ ಬಂದರೆ ವಿಮೆನ್ ಓರಿಯೆಂಟೆಡ್ ಕಾನ್ಸೆಪ್ಟ್ಸ್ ನನ್ನ first choice.
Prefer ಮಾಡ್ತೀನಿ.
And particular character ಅಂದರೆ ನನಗೆ ಆ್ಯಕ್ಷನ್ ಸ್ವಲ್ಪ ಇಷ್ಟ.
Okay.
So anything regarding to police ಅಥವಾ ಈ ಫೈಟ್ಸು ಈ ಥರ ಎಲ್ಲ ಬಂದರೆ I would be the happiest person ಅಂತಲೇ ಹೇಳ್ಬೋದು.
ಓಕೆ.
ಯಾಕಂದರೆ ಇವಾಗ ನಾವು ಡೇ ಟು ಡೇ ಲೈಫಲ್ಲಿ ಎಲ್ಲ ನಾನು ಹೇಳ್ದನಲ್ಲ, ಫುಲ್ ಗರ್ಲಿಯ ಗರ್ಲಿಯಾಗಿ ರೆಡಿಯಾಗಿ ಅದೆಲ್ಲ ನಾವು ರೆಗ್ಯುಲರಾಗಿ ಮಾಡ್ತೀವಿ.
ಹೌದು.
ಬಟ್ ಪೊಲೀಸ್ ಅನ್ನೋ ಪಾತ್ರ it's a very different thing. So ಅದನ್ನು ನಾನು ಶುರು ಮಾಡಿದ್ದೀನಿ, ಒಂದು ಹೊಸ ಪಾತ್ರ ಸಿಕ್ಕಿದೆ.
Okay, nice.
So ನೋಡಬೇಕು ಹೇಗೋಗುತ್ತೆ.
ಸೊ ಇನ್ನು ಫಿಲ್ಮ್ ಇಂಡಸ್ಟ್ರಿಗೆ ಬರಬೇಕು ಅಂದರೆ ಅದರಲ್ಲಿ ತಾನು ಗುರುತಿಸ್ಕೊಳ್ಬೇಕು, ಅಭಿನಯಿಸಬೇಕು ಅಂತ ಹೇಳಿದ್ರೆ ಫ್ಯಾಮಿಲಿ ಸಪೋರ್ಟ್ ತುಂಬ ಜನಕ್ಕೆ ಕಮ್ಮಿ ಇರುತ್ತೆ. ಬಟ್ ನಿಮ್ಮ ವಿಷಯದಲ್ಲಿ ನಿಮ್ಮ ಫ್ಯಾಮಿಲಿ ಸಪೋರ್ಟ್ ಯಾವ ರೀತಿಯಾಗಿತ್ತು ಆ ಕುರಿತು ತಿಳಿಸೋದಾದ್ರೆ?
ಫ್ಯಾಮಿಲಿ ಅಂತಂದರೆ ನಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಆಲ್ರೆಡಿ ಸಿನಿಮಾಯಿಂದಾನೇ ಇರೋದು.
ಓಕೆ. ಹಾಂ.
ಸೊ ಹಾಗಾಗಿ ನಮ್ಮ ತಂದೆ ತಾಯಿಗೆ ಏನು ರಿಸ್ಟ್ರಿಕ್ಷನ್ಸ್ ಅನ್ನೋದಿಲ್ಲ. Because ನಿಮಗೆ ಗೊತ್ತಿರೋ ಹಾಗೆ ಇನ್ಫೋಸಿಸಲ್ಲಿ ಕೆಲಸ ಬಿಟ್ಟು ನಾನು ಇಲ್ಲಿಗೆ ಬರ್ತೀನಿ ಅಂತ ಅಂದರೆ ಎಸ್, It's ಅದೊಂದು ಮೇನ್ ಸಪೋರ್ಟ್ ಬೇಕಾಗಿತ್ತು.
ಆ್ಯಕ್ಟಿಂಗ್ ಫೀಲ್ಡಿಗೆ ಬರ್ತೀರಾ?
Because ಎಲ್ಲರೂ ಅಂತಾರೆ ಒಂದು ಹುಡುಗಿ ಲೈಫ್ ಸೆಟಲ್ ಆಗಿಬಿಡುತ್ತೆ, ಒಂದು ನೈನ್ ಟು ಫೈವ್ ಜಾಬ್ ಇರುತ್ತೆ ಆ್ಯಂಡ್ ಆಲ್ಸೋ ಮಂತ್ಲಿ ಇನ್ಕಮ್ ಬರ್ತಾ ಇರುತ್ತೆ.
ಹೌದು,
ಇದೆಲ್ಲ ಬಂದರೆ ಸ್ವಲ್ಪ ರಿಸ್ಕು, ಅಲ್ಲಿ ಇಲ್ಲಿ ಆಚೆ ಓಡಾಡಬೇಕು ಅನ್ನೋದಿರುತ್ತೆ.
ಕಾಮನ್ ಟಾಕ್ಸ್ ಇದ್ದೇ ಇರುತ್ತೆ. ಹೌದು,
ಹೌದು, ಆ್ಯಂಡ್ ಇದರಲ್ಲಿ ಕಾಂಪಿಟೇಷನ್ ಕೂಡ ತುಂಬ ಜಾಸ್ತಿ ಇದೆ. ಆ್ಯಂಡ್ ವರ್ಕ್ ಆಗ್ಲೂಬೋದು, ಆಗದೇನೂ ಇರ್ಬೋದು. ಈ ಥರ ಎಷ್ಟೊಂದು ಸಿನಾರಿಯೋಸ್ ಇದೆ. ಬಟ್ ಸ್ಟಿಲ್ ನನ್ನ ಫ್ಯಾಮಿಲಿ ಕಡೆಯಿಂದ, ಎಸ್ಪೆಷಲಿ ನಮ್ಮ ತಾಯಿ ನನ್ನ ಸ್ಟಾರ್ಟಿಂಗ್ ಸಿನಿಮಾಗಳಲ್ಲಿ ಡೈಲಿ ಸೆಟ್ಟಿಗೆ ಬರ್ತಾಯಿದ್ರು. So thank you mummy.
Okay. So ಈ ಮೂಲಕ thanks ಹೇಳೋದಕ್ಕೆ ಇಷ್ಟಪಡ್ತೀರಾ ನೀವು?
So yes, ಯಾ, ಯಾಕಂದರೆ ಯಾಕಂದ್ರೆ ಮನೇಲೂ she also have ಬೇರೆ ಜವಾಬ್ದಾರಿಗಳಿರುತ್ತೆ. ಅದನ್ನು ಬಿಟ್ಟು ಸಿನಿಮಾ ಶೂಟಿಂಗಿಗೆ ಕಂಟಿನ್ಯೂಸ್ ಆಗಿ ಬಾಬಾ ಬರ್ತಾಯಿದ್ರು. ಒನ್ ಮಂತ್ ನಾನು ನಮ್ಮಮ್ಮ ಅಂತೂ ದಾಂಡೇಲಿಲಿ ತುಂಬ ಚೆನ್ನಾಗಿ ಎಕ್ಸ್ಪ್ಲೋರ್ ಮಾಡಿದ್ದೀವಿ.
ಓಕೆ
ಆ್ಯಂಡ್ ಈ ಥರ ನನಗೆ ಫ್ಯಾಮಿಲಿ ಕಡೆಯಿಂದ ಏನೂ ಇದಿಲ್ಲ, both are very supportive and yes, blessed ಅಂತಲೇ ಹೇಳ್ಬೋದು.
ಓಕೆ ಇನ್ನು ನಿಖಿತಾ ಸ್ವಾಮಿ ಬಿಗ್ ಬಾಸ್ಗೆ ಎಂಟ್ರಿ ಕೊಡ್ತಾರೆ ಅನ್ನುವಂಥ ಒಂದು ರೀತಿ ಗುಸು ಗುಸು ಕೇಳಿ ಬರ್ತಾ ಇದೆ. ಸೊ ಏನ್ ಹೇಳ್ತೀರಾ ಅಂತ. ಜೊತೆಗೆ ಬಿಗ್ ಬಾಸ್ ಅಂತ ಹೇಳಿದ್ರೆ ಫಸ್ಟ್ ನಿಮ್ಮ ಮೈಂಡಲ್ಲಿ ಏನ್ ಮೂಡುತ್ತೆ ಅಂತ ಹೇಳಿ.
ಸಿ, ಬಿಗ್ ಬಾಸ್ ಅಂತ ಹೇಳಿದ್ರೆ it's a very huge platform. ಯಾವುದೇ ಆರ್ಟಿಸ್ಟ್ಗಾಗಲಿ ಎಲ್ಲ ಅವಕಾಶಗಳು and publicity wise, promotion wise ಎಲ್ಲ ತುಂಬ ಚೆನ್ನಾಗಿದೆ. ಅಂದರೆ ಆ platform is a totally different. ನಮ್ಮ ಡೇ ಟು ಡೇ ಲೈಫಲ್ಲಿ ನಾನು ಹೇಳಿದಾಗ ಈಗ ಮೂವೀಸ್ಗಳು ನಡೀತಾ ಇದೆ, ಇದನ್ನು ಬಿಟ್ಟು ತ್ರೀ ಮಂತ್ಸ್ ಕಂಪ್ಲೀಟ್ ಅಂತ ನಾವು ಅದನ್ನು ಕೊಟ್ಟಾಗ ಆಚೆ ಕಡೆ ಲೋಕನೇ ಕಟ್ಟಾಗೋಗ್ಬಿಟ್ಟಿರುತ್ತೆ ನಮಗೆ.
ಹೌದು ಹೌದು
ಆ್ಯಂಡ್ ಏನು ನಡೀತಾ ಇದೆ, ಜನ ನಮ್ಮ ಬಗ್ಗೆ ಏನು ಮಾತಾಡ್ತಿದ್ದಾರೆ, ಯಾಕಂದರೆ ಇಷ್ಟು ದಿವಸ ಎದುರಿಗಿದ್ದಾಗ ಮಾತಾಡೋದು ಬೇರೆ, ಅಲ್ಲಿಗೆ ಹೋದ್ಮೇಲೆ ಹೇಗೆ ನಮ್ಮನ್ನ ರಿಸೀವ್ ಮಾಡ್ತಾರೆ ಅನ್ನೋದು ಕೂಡ ಗೊತ್ತಿಲ್ಲ. ಆ್ಯಂಡ್ ನನ್ನನ್ನು ಎಲ್ಲೋ ಇವತ್ತು ಇವತ್ತೊಂದು ದಿವಸ ಎಲ್ಲೋ ಒಂದು ಈವೆಂಟಲ್ಲಿ ನೋಡಿರ್ಬೋದು ಅಥವಾ ಯಾವುದೋ ಒಂದು ಫಂಕ್ಷನ್ಸ್ಗಳಲ್ಲಿ ನಮ್ಮನ್ನ ನೋಡಿರ್ತಾರೆ. ಬಿಟ್ಟರೆ ನಾನು ಡೈಲಿ ಹೇಗಿರ್ತೀನಿ, ನಾನು ಏನು ತಿಂತೀನಿ, ಮ ಯಾವಾಗ ಮಲಗ್ತೀನಿ, ಹೇಗೆ ರೆಡಿ ಆಗ್ತೀನಿ, ವಿತೌಟ್ ಮೇಕಪ್ ಹೇಗಿರ್ತೀನಿ, ಇದೆಲ್ಲನೂ ತಿಳಿಸೋದು ಒಂದು ಬಿಗ್ ಬಾಸ್ ಒಂದು platform. So it's a very huge thing ಅಂತಲೇ ಹೇಳ್ಬೋದು. ಆ್ಯಂಡ್ ಅವಕಾಶ ಬಗ್ಗೆ ನನಗಿನ್ನೂ ಯಾವುದೂ ಕಾಲ್ಸ್ ಬಂದಿಲ್ಲ.
ಓಕೆ, ಸೊ ಅವಕಾಶ ಬಂದಾಗ ಖಂಡಿತವಾಗಿ ನೀವು ಹೋಗ್ತೀರಾ.
ಸೊ ಬಂದರೆ ಖಂಡಿತವಾಗ್ಲೂ ಎಸ್ ನಾನು ನೋಡ್ತೀನಿ. Because ನಾನು ಹೇಳಿದಾಗೆ ಶೂಟಿಂಗ್ಗಳು ನಡೀತಾ ಇರೋದ್ರಿಂದ ಮಧ್ಯ ಇವ್ರಿಗೂ ಆಲ್ರೆಡಿ ಕಾಂಟ್ರಾಕ್ಟ್ ಸೈನ್ ಮಾಡಿದ್ರಿಂದ I can't decide. But ಅವಕಾಶ ಸಿಕ್ಕಿದ್ರೆ ಅಂತೂ I will use ಅಂತ ಹೇಳ್ಬೋದು.
ನಿಖಿತಾ ಸ್ವಾಮಿ ಅಂತ ಹೇಳಿದ್ರೆ ಸಪ್ರೇಟ್ ಫ್ಯಾನ್ ಬೇಸ್ ಇದೆ. ಸೊ ನೀವು ಇಡುವಂತಹ ಪ್ರತಿಯೊಂದು ಹೆಜ್ಜೆ, ಪ್ರತಿಯೊಂದು ಎವ್ರಿ ಸ್ಟೆಪ್ನಲ್ಲೂ ಕೂಡ ಅವರ ರೋಲ್ ಅನ್ನೋದು ವೆರಿ ಇಂಪಾರ್ಟೆಂಟ್ ಅಂತ ಹೇಳ್ಬೋದು.
ಹಾಂ,
ಸೊ ನಿಮ್ಮ ಅಭಿಮಾನಿಗಳ ಬಗ್ಗೆ ನೀವು ಹೇಳೋದಾದ್ರೆ ಏನ್ ಹೇಳ್ತೀರಾ?
ಇದು ಈ ವಿಷಯನ ನಾನು ಹಲವಾರು ಸತಿ ಹೇಳಿದ್ದೀನಿ. ಅಭಿಮಾನಿಗಳು ಪ್ರೀತಿ ವಿಶ್ವಾಸ ಖಂಡಿತವಾಗ್ಲೂ ಮನಸ್ಸಲ್ಲಿರಲಿ, ಆ ಪ್ರೀತಿ ಅಂತೂ ಇರಲಿ. ಬಟ್ ವೆರಿ ರೀಸೆಂಟ್ಲಿ ಸ್ವಲ್ಪ ಇಶ್ಯೂಸ್ ಆಗಿದೆ, ಟ್ಯಾಟೂ ಎಲ್ಲ ಹಾಕಿಸ್ಕೊಂಡು, because it's a permanent thing.
ಯಾ,
ಯಾರೇ ಒಬ್ಬರು ಟ್ಯಾಟೂ ಹಾಕಿಸ್ಕೊಂಡ್ರು ಖುಷಿನೇ ನಮಗೂ, ಬಟ್ ಸ್ಟಿಲ್ ಅವ್ರಿಗೂ ಒಂದು ಲೈಫ್ ಇದೆ, ಅವ್ರಿಗೂ ಒಂದು ಏನು ಒಂಥರ ವರ್ಕ್ಗಳೆಲ್ಲ ಇರುತ್ತೆ. ಬಟ್ I feel ನನಗೆ ನೀವು ಎಷ್ಟೇ ಸಪೋರ್ಟ್ ಮಾಡಿದ್ರು ನಾನು ಯಾವತ್ತೂ ಇಲ್ಲ ಅನ್ನಲ್ಲ. ಈ ರಕ್ತದಾನ ಮಾಡಿದ್ದು, ಈ ಏನು ಟ್ಯಾಟೂ ಎಲ್ಲ ಹಾಕ್ಸ್ಕೊಂಡಿದ್ದು ನನ್ನ ಸಿನಿಮಾ ಟೈಮಲ್ಲಿ I felt ತುಂಬಾ ನನಗೆ ಜಾಸ್ತಿ, ನಾನು ಅದಕ್ಕೆ ಡಿಸರ್ವಿಂಗಾ ಅಂತ ಅನ್ನೋದು ನನಗೆ ಒಂದು ಕ್ವೆಶನ್ ಬಂತು.
ಹೌದು.
Because ಇವಾಗಿಂದ ಬರ್ತಿರೋದ್ರಿಂದ I feel it is too much to accept for me.
ಆ ಅಭಿಮಾನಿಗಳ ಬಗ್ಗೆ ಹೇಳ್ಬೇಕಂದ್ರೆ ಅದು ಇಡೀ ದಿವಸ ಕೂತ್ಕೊಳ್ತೀನಿ, because ಎಲ್ಲೇ ಹೋದರೂ ಅಷ್ಟೇ ಪ್ರೀತಿ ಇದೆ ನನಗೆ. ಆ್ಯಂಡ್ ಎಲ್ಲೇ ಹೋದ್ರೂ ಅಷ್ಟೇ ಚೆನ್ನಾಗಿ ರಿಸೀವ್ ಮಾಡ್ತಾರೆ. ಇದೊಂದು ವಿಷಯಗಳು ಮುಂದಿನ ದಿನಗಳಲ್ಲಿ ನೋಡೋಣ, ಬಟ್ ಇವಾಗ ಸ್ವಲ್ಪ ಬೇಡ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ, ಸೊ ಇನ್ನು R C B huge fan ನೀವು ಅಂತ ಹೇಳಿ ಗೊತ್ತಾಯ್ತು. ಸೊ ನಿಮ್ಮ ಫೇವ್ರೆಟ್ ಕ್ರಿಕೆಟರ್ ಯಾರು, ಜೊತೆಗೆ ಯಾವ ಕಾರಣ ಅಂತ ಹೇಳಿದ್ರೆ?
ಅಲ್ಲ, ಆಬ್ವಿಯಸ್ಲಿ ಆರ್ ಸಿ ಬಿ ಅಂತ ಇರೋದು ಮೇಯ್ನ್ ವಿರಾಟ್ ಕೊಹ್ಲಿನೇ.
ಹೌದು,
So yeah, I P L season ಬಂದರೆ I think I P L cricket batsman ಬೌಲರ್ಸ್ಗಿನ್ನ ಜಾಸ್ತಿ ಬ್ಯುಸಿ ನಾನು ಇರ್ತೀನಿ.
ಓಕೆ,
ಯಾಕಂದರೆ I P L ಹುಚ್ಚು ನನಗೆ ತುಂಬ ಇದೆ. ಆ್ಯಂಡ್ ಎಸ್ಪೆಷಲಿ ಕ್ರಿಕೆಟ್ ಅಂತ ಬಂದರೆ it is not just ಒಂದು ಗೇಮ್ ಅಂತ ನಾವು ಯಾವತ್ತೂ ನಮ್ಮ ಇಂಡಿಯನ್ಸ್ ಕನ್ಸಿಡರೇ ಮಾಡಿಲ್ಲ. ಯಾಕಂದರೆ ಯಾವುದಾದ್ರು ಇಂಡಿಯಾ ಪಾಕಿಸ್ತಾನ್ ರೈವಲ್ರಿ ಇಲ್ಲಿ ಯುದ್ಧನೇ ಆಗೋಗ್ಬಿಟ್ಟಿರತ್ತೆ. ಆ್ಯಂಡ್ ಸೆಲೆಬ್ರೇಷನ್ ಕೂಡ ನಾವು ಗೆದ್ದಾಗ ಈ ಸತಿ ಆರ್ ಸಿ ಬಿ ಹಬ್ಬ ನ್ಯೂ ಇಯರ್ ಥರ ಸೆಲೆಬ್ರೇಷನ್ ಮಾಡಿಬಿಟ್ರು.
ಹಬ್ಬ, ಹೌದು,
ಸೊ ಆರ್ ಸಿ ಬಿಗೆ it's a very huge fan base.
okay
ಅದರಲ್ಲಿ ನಾನೆಲ್ಲೋ ಒಬ್ಳು ಸ್ಮಾಲ್ ಗರ್ಲ್ ಅಂತ ಹೇಳ್ಬೋದು.
ಓಕೆ
ಆ್ಯಂಡ್ ವಿರಾಟ್ ಕೊಹ್ಲಿ ಬಗ್ಗೆ ಅಂತ ಒಳ್ಳೆ ಲೆಜೆಂಡ್, ಆ್ಯಂಡ್ ಅವ್ರು ಆ ಲೆಜೆಂಡ್ನ ಹಾರ್ಡ್ ವರ್ಕ್ ಮೂಲಕ ಪ್ರೂವ್ ಮಾಡಿದ್ರೆ that is what I like. ಈಗ ನಾನು ಯಶ್ ಸರ್ ಆಗಲಿ ಅಥವಾ ವಿರಾಟ್ ಕೊಹ್ಲಿ ಅಂದರೆ ಫ್ರಮ್ ಬೇಸಿಕ್ ಟು ಆ ಒಂದು ಟಾಪ್ ಲೆವೆಲ್ಗೆ ಅವ್ರು ಹೋಗಿದ್ದಾರೆ. ಸೊ ಈ ಥರದ ಒಂದು ಕ್ವಾಲಿಟೀಸ್ I personally like ಯಾರೇ ಒಬ್ಬರು ವ್ಯಕ್ತಿಯಲ್ಲಿ, and I can see that ಅವ್ರ ಸಕ್ಸಸ್ ಇವಾಗ ನಾವೆಲ್ಲರೂ ನೋಡ್ತಾ ಇದ್ದೀವಿ.
ಓಕೆ
ಆ ಒಂದು ವಿಷಯಕ್ಕೆ I feel he is the best.
okay great. ಇನ್ನು ಸಕ್ಸಸ್ ಅಂಡ್ ರಿಜೆಕ್ಷನ್ ಅಂತ ನೋಡಿದ್ರೆ ನಿಖಿತಾ ಹೇಗೆ ಡಿಫೈನ್ ಮಾಡ್ತಾರೆ ಅವರ ಪ್ರಕಾರ?
ಸಿ ಸಕ್ಸಸ್ ಅಂತ ನಾನು ಇದುವರೆಗೂ ಕಂಡಿರೋದು only from my movie Tequila. ಹಾ, ಬೇರೆ ಸಿನಿಮಾದಲ್ಲಿ I have got recognisation ಸಿಕ್ಕಿದೆ, ಆ್ಯಕ್ಟಿಂಗ್ ವೈಸ್ ನನಗೆ ಒಳ್ಳೆ ಕಾಮೆಂಟ್ಸ್ ಬಂದಿದೆ, ಎಲ್ಲ ಇದೆ. ಬಟ್ ಅದು ನನಗೆ ನಿಖಿತಾ ಅಂತ ಇವಾಗಲೂ ಎಷ್ಟೋ ಜನ ಗುರ್ಸೋದು because of ಟಕೀಲಾ, ಟಕೀಲಾ ಸಾಂಗಿಗೆ. ನಾನು ಅದನ್ನು ಸಕ್ಸಸ್ ಅಂತ ತಗೊಂಡಿಲ್ಲ. ಇಷ್ಟು ದಿವಸ ನಾನು ಕಷ್ಟಪಟ್ಟಿದ್ದಕ್ಕೆ ಎಲ್ಲೋ ಜನ ನನ್ನ ಗುರುತಿಸ್ತಾ ಇದ್ದಾರೆ ಅಂತ ನಾನು ಹೇಳ್ಬೋದು. ಆ್ಯಂಡ್ ಅದು ಯಾವತ್ತೂ ಯಾರಿಗೂ ತಲೆಗೆ ಹೋಗೋದಿಲ್ಲ.
ಹೌದು ಹೌದು,
ಹೋದರೆ you can't, ಇಲ್ಲಿ ನಮಗೆ ಆ ಗ್ರೋತ್ ಸಿಗೋದಿಲ್ಲ. ಸಕ್ಸಸ್ ಅನ್ನೋದಕ್ಕಿಂತ ಎಲ್ಲೋ ಒಂದು ಜನ ಗುರುತಿಸ್ತಿದ್ದಾರೆ ಅನ್ನೋ ಖುಷಿ ಜಾಸ್ತಿ ಇದೆ. ರಿಜೆಕ್ಷನ್ಸ್ಗಳು ನಾನು ಸುಮಾರು ನೋಡ್ಬಿಟ್ಟಿದ್ದೀನಿ, because ಎಷ್ಟೋ ವಿಷಯದಲ್ಲಿ ನಾನೇ ರಿಜೆಕ್ಟ್ ಮಾಡಿರೋ ಒಂದು ಸಿಚುಯೇಷನ್ಸ್ ಇದೆ, ಆ್ಯಂಡ್ ನನ್ನನ್ನು ರಿಜೆಕ್ಟ್ ಮಾಡಿರೋ ಸಿಚುಯೇಷನ್ಸು ಇದೆ.
ಹ್ಮ್, ಓಕೆ, ಇರುತ್ತೆ. ಹಾಂ,
ಸೊ ಇದರಲ್ಲಿ ರಿಜೆಕ್ಷನ್ ಅನ್ನೋದಕ್ಕಿಂತ may be next time ಆ ಹೋಪ್ ಅನ್ನೋದು ಇಟ್ಕೊಂಡಿದ್ದೀನಿ. Because ಇವತ್ತು ನಾನು ಅಂದ್ಕೊಂಡಿದ್ದೆ, ಪ್ಲ್ಯಾನ್ ಮಾಡಿದ್ದೆ, ನಾನು ಇದನ್ನು ಕ್ಯಾರೆಕ್ಟರ್ ಮಾಡಬೇಕು, ಇದು ನನಗೆ ಸೂಪರ್ ಡೂಪರ್ ಹಿಟ್ ಆಗಿಬಿಡುತ್ತೆ ಅನ್ನೋದೆಲ್ಲ ಸುಳ್ಳು. ಸೊ ಯಾವುದೇ ರೀತಿಗೂ ನಮ್ಮ ಕಷ್ಟ ಇರಬೇಕು, ವರ್ಕ್ ಮಾಡಲೇಬೇಕು ಅದಕ್ಕೆ. ಆ್ಯಂಡ್ ಯಾ, ಒಂದೊಂದು ಕ್ಯಾರೆಕ್ಟರ್ಗೆ ನಾವು ಸೂಟ್ ಆಗೋದಿಲ್ವೇನೋ, ಬಟ್ it ಏನು ಡೈರೆಕ್ಟರಿಗೆ ಬಿಟ್ಟಿದ್ದು. I think ನಾನು ಅದನ್ನು ತಗೊಳ್ತೀನಿ, ಯಾಕಂದರೆ ಇವತ್ತು ನನಗೆ ಇಲ್ಲಿ ಸಿಕ್ಕಿಲ್ಲ ಅಂದರೂ ನಾಳೆ ಇದನ್ನು ನಾನು ಪ್ರೂವ್ ಮಾಡ್ಕೊಳ್ಳೋಕ್ಕೆ ಅವಕಾಶ ಇದೆ ಆ್ಯಂಡ್ ನಂಗೆ ಟೈಮ್ ಇದೆ.
ಟಕಿಲಾ ಮೂವಿ ಬಗ್ಗೆ ನೀವು ಹೇಳ್ತಾ ಇದ್ರಿ. ಟಕಿಲಾ ಟೈಟಲ್ನಲ್ಲೇ ಇದೆ ಅದು, ಒಂದ್ ರೀತಿ ಕಿಕ್ ಏರಿಸೋ ಹಾಗೆ. ಸೊ ಅದರಲ್ಲಿ ಒಂದು ಹೋಮ್ಲಿ ಗರ್ಲ್ ಆಗಿ ನೀವು ಆಕ್ಟ್ ಮಾಡಿದ್ದೀರಾ, ಅಷ್ಟೇ ಅಲ್ಲ ಗಂಡನಿಗೆ ಒಳ್ಳೆಯ ಮಡದಿಯಾಗಿ ಕೂಡ ಆಕ್ಟಿಂಗ್ ಮಾಡಿದ್ದೀರಾ.
ಹೌದು.
ಜೊತೆಗೆ ಧರ್ಮಕೀರ್ತಿರಾಜ್ ಸರ್ ಅವ್ರ ಜೊತೆಗೆ ನೀವು ನಟನೆಯನ್ನ ಮಾಡಿದ್ದು, ಆ ಎಕ್ಸ್ಪೀರಿಯನ್ಸ್ನ ಹೇಳೋದಾದ್ರೆ?
ಟಕೀಲಾ ಎಲ್ಲರೂ ನಾನು ಕೇಳೋದು, ಟಕೀಲಾ ಕುಡಿದ್ರೆ ಎಷ್ಟು ಕಿಕ್ಕಿರುತ್ತೋ ಸಿನಿಮಾ ನೋಡಿದ್ರು ಅಷ್ಟೇ ಕಿಕ್ಕಿರುತ್ತೆ.
ಹೌದು
ಆ್ಯಂಡ್ ಎಸ್, ಒಂದು ಗಂಡ ಹೆಂಡತಿ ಹೇಗಿರ್ತಾರೆ ಆ್ಯಂಡ್ ಈಗಿನ ಕಾಲದಲ್ಲಿ ಹೇಗೆ ಒಂದು ರಿಲೇಷನ್ಶಿಪ್ ಹಾಳಾಗುತ್ತೆ ಅನ್ನೋದನ್ನ ಆ ಸಿನಿಮಾದಲ್ಲಿ ತೋರಿಸಿದ್ದಾರೆ.
ಹೌದು,
ಆ್ಯಂಡ್ ನಾವು ಡೇ ಟು ಡೇ ಲೈಫಲ್ಲಿ ನೋಡ್ತಾ ಹೋದರೆ ಅದು ನಡೀತಾ ಇದೆ. ಎಷ್ಟೋ ಕಡೆ ಮೋಸ ಆಗುತ್ತೆ, ಗಂಡನಿಂದ ಮೋಸ ಆಗ್ಬೋದು, ಇಲ್ಲ ಹೆಂಡತಿಯಿಂದ ಮೋಸ ಆಗ್ಬೋದು. ಈ ಒಂದು ಆಸ್ಪೆಕ್ಟ್ಸ್ ಇಟ್ಕೊಂಡು ಆ ಸಿನಿಮಾ ಮಾಡಿರೋದು. ಆ್ಯಂಡ್ ಅದು ವೆರಿ ರೀಸೆಂಟ್ಲಿ ಎಷ್ಟೊಂದು ಸಿಚುಯೇಷನ್ಸಲ್ಲಿ ಆ ಸಿನಿಮಾಗೂ ಡೇ ಟು ಡೇ ಲೈಫಲ್ಲಿ ನಡೀತಾ ಇರೋದಕ್ಕೂ ಕನೆಕ್ಟ್ ಆಗೋಯ್ತು. ಸೊ ನಾವು ನೋಡ್ಬೋದು ಎಷ್ಟೋ ಕಡೆ ಹೆಂಡತಿ ಮರ್ಡರ್ ಮಾಡಿರೋ ಕೇಸಸ್ಗಳು ಜಾಸ್ತಿ ಆಗೋಯ್ತು.
ಹೌದು
ವೆರಿ ಸಿಮಿಲರ್ ಇದು ಕಥೆಲೂ ಹಾಗೆ ಇದೆ. She'll also do the same thing. ಅವ್ರ ಹಸ್ಬೆಂಡ್ ಆ್ಯಂಡ್ ವೈಫ್ ಎಷ್ಟೇ ಚೆನ್ನಾಗಿದ್ರು ಆಚೆ ಇದರಲ್ಲಿ ಒಳಗಡೆ ಏನೋ ಒಂದಿರುತ್ತೆ.
ಹೌದು, ಒಂದೊಳ್ಳೆಯ ಮೆಸೇಜ್ನ ನೀವು ಈ ಮೂವಿಯ ಮೂಲಕವಾಗಿ ನೀಡಿದ್ದೀರಾ ಸೊಸೈಟಿಗೆ.
ಹೌದು, ಎಸ್, ಹೌದು ಹೌದು.
ಓಕೆ, ಸೊ ಇನ್ನು ಇಂಡಸ್ಟ್ರಿಯಲ್ಲಿ ಹೀರೋಯಿನ್ಗಳು ಎದುರಿಸ್ತಾ ಇರುವಂತಹ ಸಮಸ್ಯೆಗಳು ಏನು?
ಸಮಸ್ಯೆಗಳಂತ ನಾನು ಹೇಳೋಕೆ ಇಷ್ಟಪಡಲ್ಲ, because ಈಗ ಎಲ್ಲರೂ ಎಷ್ಟೊಂದು ಜನ ಆರ್ಟಿಸ್ಟ್ಗಳಿದೆ. ನಾನು ಹೇಳಿದ್ದು ಅದೇ ಕಾಂಪಿಟೇಷನ್ಸ್ ತುಂಬಾ ಇದೆ ಈ ಫೀಲ್ಡಲ್ಲಿ.
ಹೌದು.
ಆ್ಯಂಡ್ ಇವತ್ತು ಇವ್ರಿಗೆ ಅವಕಾಶ ಸಿಕ್ಕಿದ್ದು ನಾಳೆ ಅವ್ರಿಗೆ ಅವಕಾಶ ಸಿಗದೇ ಇರ್ಬೋದು. ಮೇ ಬಿ ಇನ್ನೊಬ್ಬರು ಆರ್ಟಿಸ್ಟ್ ಟೋಟಲಿ ಡಿಸರ್ವ್ಸ್ ಅನ್ನೋದೇ ಇರ್ತಾರೆ. ಕಾಂಪಿಟೇಷನ್ಸ್ ಎಲ್ಲ ಫೀಲ್ಡಲ್ಲೂ ಇದ್ದೇ ಇದೆ. ಅಪಾರ್ಟ್ ಫ್ರಮ್ that ಏನಂತಂದರೆ ಟ್ಯಾಲೆಂಟ್ ಆ್ಯಂಡ್ ಲಕ್ ಇರಲೇಬೇಕು. ಅದು ಬಿಟ್ಟು ಇವತ್ತವರೆಗೂ ನಾನೇನು ಸಮಸ್ಯೆ ಕಂಡಿಲ್ಲ.
ಓಕೆ, ನಿಮ್ಮ ನಟನೆಗೆ ಸ್ಫೂರ್ತಿ ಯಾರು?
ನಮ್ಮ ತಂದೆ ಅಂತಲೇ ಹೇಳ್ಬೋದು.
ಓಕೆ.
ಯಾಕಂದರೆ ನಾನು ಹೇಳ್ದಾಗೆ ಚಿಕ್ಕ ವಯಸ್ಸಿಂದ ನನ್ನ ಸಿನಿಮಾ ಶೂಟಿಂಗ್ ಸೆಟ್ಟಿಗೆಲ್ಲ ಕರ್ಕೊಂಡು ಹೋಗ್ತಾಯಿದ್ರು. ಅವ್ರು ಯಾವ ಯಾವ ಸಿನಿಮಾಗೆ ಇನ್ವೆಸ್ಟ್ ಮಾಡಿದಾರೋ.
ಹ್ಮ್ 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 ಹೌದು, ಪ್ರೊಡ್ಯೂಸ್.
ಸೊ ಅಲ್ಲೆಲ್ಲ ಹೋದಾಗ ನಾನು ನೋಡ್ತಾ ಇದ್ದೆ. ಸೊ ನನಗೆ ಸಿನಿಮಾ ಈ ಹುಚ್ಚು ಎಲ್ಲ ಬಂದಿದ್ದು I think very from the beginning ನಮ್ಮ ತಂದೆಯಿಂದನೇ ಅನಿಸುತ್ತೆ.
ಓಕೆ.
ಬಟ್ ನಾನು ಯಾವತ್ತೂ ಅಂದ್ಕೊಂಡಿಲ್ಲ ಇಲ್ಲಿ ಕಮ್ ಆನ್ ಸ್ಕ್ರೀನ್ ಅಂತ.
ಹ್ಮ್ ಹ್ಮ್ ಹ್ಮ್
ಏನೋ ನೋಡಿದ್ರೆ ಒಂದು ಆಸೆ ಇತ್ತು, ಅದು ನೋಡಿದ್ರೆ ಓ ನಾನು ಆಗ್ಬೋದಲ್ಲ ಅನ್ನೋದೊಂದು ಎಲ್ಲೋ ಚಿಕ್ಕ ವಯಸ್ಸಲ್ಲಿ ಹಠ ಮಾಡೋ ಥರ ಏನೋ ಇತ್ತು.
ಹಾ ಹಾ.
ಬಟ್ ನಮ್ಮ ತಂದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಆಲ್ಸೋ ತುಂಬಾ ಸಪೋರ್ಟ್ ಮಾಡಿದ್ದಾರೆ ನನಗೆ. And yes, I am very thankful.
Okay, so ನಿಮ್ಮ ರೀತಿನೇ ಮಾಡೆಲ್ ಆಗಿ, ನಟಿಯಾಗಿ ತನ್ನದೇ ಆಗಿರುವಂಥ ಒಂದು ಓನ್ ಐಡೆಂಟಿಟಿನ ಕ್ರಿಯೇಟ್ ಮಾಡಬೇಕು ಅಂತ ಹೇಳಿ ಸಾಕಷ್ಟು ಜನ ಕನಸನ್ನ ಇಟ್ಕೊಂಡಿರ್ತಾರೆ. ಆ ಹೊಸ ಪ್ರತಿಭಾನ್ವಿತ ಪ್ರತಿಭೆಗಳಿಗೆ ನೀವೇನು ಹೇಳೋದಕ್ಕೆ ಇಷ್ಟಪಡ್ತೀರಾ ಮ್ಯಾಮ್?
ಸಿ ಇವಾಗ ಹೇಳ್ಬೇಕು, ನಾನು when I started social media ಅದು ಇದೆಲ್ಲ ಇನ್ಫ್ಲುಯೆನ್ಸಸ್ ತುಂಬ ಜಾಸ್ತಿ ಇರಲಿಲ್ಲ. ಇವಾಗ ಎಲ್ಲರಿಗೂ ತುಂಬ ಒಳ್ಳೆ ಪ್ಲ್ಯಾಟ್ಫಾರ್ಮ್ ಸಿಕ್ಕಿದೆ. ಆ್ಯಂಡ್ ಎಷ್ಟೋ ಜನ ಅಪ್ಕಮಿಂಗ್ ಆರ್ಟಿಸ್ಟ್ಗೆ ಎಲ್ಲರೂ ತುಂಬ ಸಪೋರ್ಟ್ ಮಾಡ್ತಾರೆ ಕೂಡ. ಆ್ಯಂಡ್ ಏನಂತಂದರೆ ನಿಮ್ಮದೊಂದು ಈಗ ನಿಖಿತಾ ಅಂದರೆ ಒಂದು ಬ್ರ್ಯಾಂಡ್ ಆಗಬೇಕು ಅಂದರೆ ಅದಕ್ಕೆ ಏನೇನು ಬೇಕು ಅನ್ನೋದು ಫ್ರಮ್ the basic ಇರಲೇಬೇಕು. ಈಗ ನಾನು ಬಂದುಬಿಟ್ಟಿದ್ದೀನಿ, ನೋಡೋಕೆ ತುಂಬ ಚೆನ್ನಾಗಿ ಬಿಟ್ಟಿದ್ದೀನಿ, ನಾನು ಎಲ್ಲರೂ ತೊಗೊಳ್ತಾರೆ ಅಂತ ಅಂದ್ಕೊಂಡ್ರೆ ಅಂಥ ಮೂರ್ಖರು ಯಾರೂ ಇಲ್ಲ.
ಹೌದು ಹೌದು, ಖಂಡಿತ.
ಸೊ ಹಂಗಾಗಿ ಅಷ್ಟೇ ಟ್ಯಾಲೆಂಟ್ ಇರಬೇಕು. ಆ್ಯಂಡ್ ಆ ಒಂದು ಪ್ರಾಜೆಕ್ಟ್, ಆ ಒಂದು ಪಾತ್ರಕ್ಕೆ ಏನು ಬೇಕು ಅಂತ ಹೋಮ್ವರ್ಕ್ ಮಾಡಲೇಬೇಕು. ಆ್ಯಂಡ್ ಪರ್ಸ್ನಲಿ ನಮ್ಮ ನಾವು ಹೇಗೆ ನಮ್ಮ ಅಟೈರ್ ಆಗಲಿ, ನಮ್ಮ ಗ್ರೂಮಿಂಗ್ ಆಗಲಿ, ಈ ಸೆಷನ್ಸ್ ಎಲ್ಲನೂ ಯಾವತ್ತೂ ಬಿಡಬಾರ್ದು.
ಹೌದು
ಸೊ ನಮ್ಮ ವರ್ಕೌಟ್ಸ್ ಎಲ್ಲ ಹೇಗೆ ಡೈಲಿ ಮಾಡ್ತೀವೋ ಸೇಮ್ ವೇ ನಮ್ಮ ಗ್ರೂಮಿಂಗ್, ನಮ್ಮ ಪ್ರೊಫೈಲ್ನ ಅಪ್ಡೇಟ್ ಮಾಡ್ತಾ ಹೋಗಬೇಕು. So I feel this is a basic, ಎಲ್ಲರಿಗೂ ಗೊತ್ತಿರೋದೇ ಇದು. ಆ್ಯಂಡ್ ಆಲ್ಸೋ ನೆಟ್ವರ್ಕಿಂಗ್ ಇಲ್ಲಿ ತುಂಬ ಮುಖ್ಯ.
ಹೌದು.
ಯಾ,
ಓಕೆ, ಇನ್ನು ನಿಖಿತಾ ಅಂದ್ರೆ ಬ್ರೈನ್ ವಿತ್ ಬ್ಯೂಟಿ ಅಂತಾನೆ ಹೇಳ್ಬೋದು. ಸೊ ಒಂದು ಚಿಕ್ಕದಾಗಿ ರ್ಯಾಪಿಡ್ ಫೈರ್ ಮಾಡ್ಕೊಂಡ್ ಬಂದ್ಬೇಡ ಕ್ವಿಕ್ ಆಗಿ, ಓಕೆನಾ?
ಓಕೆ,
ಸೊ ನಾನು ಒಂದಿಷ್ಟು ಹೀರೋಗಳನ್ನ ನೇಮ್ ಹೇಳ್ತೀನಿ.
ಹಾಂ,
ಸೊ ಏನ್ ಅನ್ಸುತ್ತೆ ಒಂದೇ ವರ್ಡ್ ಅಲ್ಲಿ ಹೇಳುವಂಥದ್ದು.
okay
ಜೊತೆಗೆ ನೆಕ್ಸ್ಟ್ ನಾನು ಥಿಂಗ್ಸ್ ಅಥವಾ ಯಾವ್ದಾದ್ರು ಬೇರೆ ಪರ್ಟಿಕ್ಯುಲರ್ ನೇಮ್ ಹೇಳ್ತೀನಿ, ಅದಕ್ಕೆ ಒಂದು ಸೆಂಟೆನ್ಸ್ ಅಲ್ಲಿ ನೀವು ಏನ್ ಅನ್ಸುತ್ತೆ ಅನ್ನೋದನ್ನ ನೀವು ಹೇಳ್ಕೊಳ್ಬೋದು.
okay I'm ready.
so ಮೊದಲನೇದಾಗಿ Appu sir.
Smile,
Okay, Darshan sir,
mass,
Sudeep sir.
style, hearing ಅನ್ಕೊಳ್ತಾ ಇರ್ತಾರೆ.
Okay, Yash.
ರಾಕಿಂಗ್ ಸ್ಟಾರ್ ಅಂತಲೇ ಇರೋದು, so is rocking, yeah.
Okay, so ಕೆಲವೊಂದಿಷ್ಟು ಹೇಳ್ತೀನಿ ಪರ್ಟಿಕ್ಯುಲರ್ ವರ್ಡ್. Shooting spot.
ಅದೊಂದು ಒಂಥರ ಮ್ಯಾಜಿಕಲ್ ಲೋಕ ಅದು.
Okay.
So shooting ಹೋದರೆ ಕ್ಯಾಮ್ರಾ, ಮೇಕಪ್, ಆರ್ಟಿಸ್ಟ್ಗಳು ರೆಡಿ ಆಗೋದು, ಕಾಸ್ಟ್ಯೂಮ್, ಸ್ಕ್ರಿಪ್ಟು ಇದೆಲ್ಲ ನೋಡಿದ್ರೆ ಒಂಥರ ಯಾವುದೋ ಬೇರೆ ಲೋಕಕ್ಕೆ ಹೋಗಿದ್ದೀವಿ ಅಂತಲೇ ಅನಿಸುತ್ತೆ.
Okay.
For me it is a magical world.
Troll page.
Fun.
Fun.
Fun, ಯಾಕಂದರೆ C troll ಪೇಜಸ್ಸಿಂದನೇ ಎಷ್ಟೋ ಜನ ಇಲ್ಲಿ ಇವಾಗ ಸೆಲೆಬ್ರಿಟಿ ಆಗಿಬಿಟ್ಟಿದ್ದಾರೆ.
Okay.
And yeah, I think it is both ups and downs ಇದೆ. ಟು ತುಂಬಾ ಜಾಸ್ತಿ ಮಾಡಿದ್ದು I don't think so, but ಕೆಲವೊಂದು ತುಂಬ ಯಾ ಕೆಲವೊಂದು ತುಂಬ ಫನಿ ಆಗಿರುತ್ತೆ.
Positive and negative.
ನನ್ನ ಬಗ್ಗೆನೇ ಎಷ್ಟೊಂದು ಜನ ಏನೇನೋ ಕಮೆಂಟ್ ಮಾಡಿರೋದು, ಟ್ರೋಲ್ಸ್ ಮಾಡಿರೋದು ಇದೆ, ನಗ್ತೀನಿ.
Yes.
ಯಾ, it is fun ಅಂತ ಅನಿಸುತ್ತೆ for me.
Okay.
Yeah.
Lover.
Lover ಯಾರಾದರೂ ಇದ್ರೆ ದಯವಿಟ್ಟು ನಿಮ್ಮ ಚಾನಲ್ ಮೂಲಕ ನನಗೆ ಒಂದು ಲವರ್ನ ಹುಡ್ಕೊಡಿ.
Okay. ಲೈಫ್ ಪಾರ್ಟ್ನರ್ ಆಗಿರಬೇಕು ಅಂತ ಹೇಳಿದ್ರೆ ಸೊ ಕೆಲವೊಂದಿಷ್ಟು ಕ್ವಾಲಿಟೀಸ್ ಯೂಶಲಿ ಗರ್ಲ್ಸ್ಗೆ ಇದ್ದೇ ಇರುತ್ತೆ.
ಹಾಂ,
ಈ ಕ್ವಾಲಿಟೀಸ್ ಇದ್ರೆ ಓ ಚೆನ್ನಾಗಿರತ್ತೆ ಅಂತ ಹೇಳಿ. ಸೊ ನಿಮ್ಮ ಪ್ರಕಾರ ಯಾವೆಲ್ಲ ಕ್ವಾಲಿಟೀಸ್ ಇರಬೇಕು ನಿಮ್ಮನ್ನ ಕೈ ಹಿಡಿಯುವಂತ ಹುಡುಗ?
see personally I feel that see ಎಲ್ಲರಿಗೂ ಲವಿಂಗ್, ಕೇರಿಂಗ್ ಇದೆಲ್ಲ ಕಾಮನ್ ಎಲ್ಲ ಹುಡುಗಿ, ಸೊ ನನಗೂ ಅದಿದೆ. ಆ್ಯಂಡ್ ಆಲ್ಸೋ ಅಪಿಯರೆನ್ಸ್ ವೈಸ್ ಹೋದರೆ I like guys with beard.
Okay.
So ನನಗೆ ಬಿಯರ್ಡ್ ಇದ್ದರೆ ತುಂಬ ಇಷ್ಟ. ಆ್ಯಂಡ್ ಆಲ್ಸೋ ರೆಸ್ಪೆಕ್ಟ್ಫುಲಿ ಇರಬೇಕು. ಆ್ಯಂಡ್ my ನನ್ನ ಪ್ರೊಫೆಷನ್ಗೆ ಅಷ್ಟೇ ರೆಸ್ಪೆಕ್ಟ್ ಕೊಡಬೇಕು. ಆ್ಯಂಡ್ ಯಾ ಅಂಡರ್ಸ್ಟ್ಯಾಂಡಿಂಗ್ ಇರಲೇಬೇಕು, because ನಾನಿರುವಂಥ ಫೀಲ್ಡಲ್ಲಿ ನಾವು ಏನು ಟೈಮಿಂಗ್ಸ್ ಇರೋದಿಲ್ಲ, ಎಲ್ಲ ಕಡೆ ಆಚೆ ಮೀಟಿಂಗ್ಸು, ಅಲ್ಲಿ ಇಲ್ಲಿ ಹಲವಾರು ಹೊಸೊಬ್ಬರನ್ನ ಮೀಟ್ ಮಾಡ್ತಿರ್ತೀವಿ. ಸೊ ಆ ಒಂದು ಡೌಟ್ ಅನ್ನೋದು ಬರಬಾರ್ದು ಯಾವುದೇ ರಿಲೇಷನ್ಶಿಪ್ಪಲ್ಲಾಗಲಿ. ಸೊ ಅಂಡರ್ಸ್ಟ್ಯಾಂಡಿಂಗ್ ಅಂತ ಒಂದು ಪರ್ಸನ್ ಬೇಕು. And yeah, most fun loving sense of humour ಇದ್ದರೆ ಸಾಕು, ಯಾಕಂದರೆ ನಾನು ತುಂಬ ಕಾಲು ಎಳ್ದು ಮಾತಾಡ್ಸೋದು ಜಾಸ್ತಿ. ಸೊ ಅದನ್ನು ರಿಸೀವ್ ಮಾಡ್ಕೊಳ್ಳೋ ಅಂಥ ಮೈಂಡ್ ಸೆಟ್ ಇದ್ದರೆ it is good.
ಓಕೆ. So ಇಷ್ಟೆಲ್ಲ ಕ್ವಾಲಿಟೀಸ್ ಇರೋ ಹುಡುಗನ ಆಲ್ರೆಡಿ ನಿಖಿತಾ ಹುಡುಕಿದಾರಾ ಅಂತ ಹೇಳಿ?
ಅಲ್ಲ, ಹುಡುಕಿದಿದ್ರೆ ಇವತ್ತು ನಾನು ಇಲ್ಲಿ ಇರ್ತಿರಲಿಲ್ಲ, ಅವ್ರ ಜೊತೆ ಆರಾಮಾಗಿ ಎಲ್ಲರೂ.
ಅಲ್ಲ, ಹುಡುಕಿದ್ರೆ ಅಂತ ಹೇಳಿ.
ಇಲ್ಲ, I am searching but not yet.
okay. Okay, ಇನ್ನು ಸ್ವಲ್ಪ ಸ್ಕೂಲ್ ಡೇಸ್ಗೆ ಹೋಗಿ ಬಂದ್ಬಿಡೋಣ. ಸ್ಕೂಲ್ ಡೇಸ್ ಅಥವಾ ಕಾಲೇಜ್ ಡೇಸ್ನಲ್ಲಿ ಕೆಲವೊಂದಿಷ್ಟು ಮೂವಿ ಅಂದರೆ ಆ ಮೂವಿ ಕ್ರೇಜ್ ಇರುತ್ತೆ.
Yeah,
so ಕ್ಲಾಸ್ನ ಬಂಕ್ ಮಾಡಿ ಸ್ಕೂಲ್ ಅಥವಾ ಕಾಲೇಜಿಂದ ಎಸ್ಕೇಪ್ ಆಗಿ ಅಥವಾ ಆಮೇಲೆ ಪನಿಷ್ಮೆಂಟ್ನ ಫೇಸ್ ಮಾಡಿರೋಂಥದ್ದು ಏನಾದರೂ ಇದೆಯಾ?
ಎಸ್ ಇದೆ.
ಓಕೆ, ಸೊ ಆ ಮೂಮೆಂಟ್ನ ಹೇಳೋದಾದರೆ?
ಸ್ಕೂಲ್ ಡೇಸಲ್ಲಿ I was a huge fan of Loose Mada.
Okay.
So Nanda loves Nandita, ಅದು ಜಿಂಕೆ ಮರಿನ ಸಾಂಗ್ ತುಂಬ ಸೂಪರ್ ಡೂಪರ್ ಹಿಟ್ ಆಗೋಗ್ಬಿಟ್ಟಿತ್ತು. ಆ್ಯಂಡ್ ಆ ಸಿನಿಮಾ ನೋಡಲೇಬೇಕು ಅಂತ ನನಗೆ ತುಂಬ ಆಸೆ ಇತ್ತು. ಸೊ ಮನೇಲಿ I told like studies ಇದೆ ಇದೆಲ್ಲ ಅಂತ. ಸೊ ಏನು ಮಾಡಿದ್ವಿ, ಈಗ we set of group of girls ನಾವು ಹೋಗ್ಬಿಟ್ಟು ಬಂಕ್ ಮಾಡಿ ನಂದ ಲವ್ಸ್ ನಂದಿತಾ ಸಿನಿಮಾ ನೋಡ್ಕೊಂಡು ಬಂದೆ.
ಓಕೆ. ಹಾಂ.
ಸೊ ಅದೊಂದು ವೆರಿ ಮೆಮೊರಿ, ಯಾಕಂದರೆ ಫಸ್ಟ್ ಟೈಮ್ ನಾನು ಒಂದು ಸಿನಿಮಾಗೋಸ್ಕರ ಬಂಕ್ ಮಾಡಿದ್ದು ಅಂತ.
ಓಕೆ, ಬಂಕ್ ಮಾಡಿದ್ರಿ, ಸಿಕ್ಕಾಕೊಂಡ್ರ ಗೊತ್ತಾಯ್ತಾ?
ಯಾಕೆ ಆಬ್ವಿಯಸ್ಲಿ ಸಿಗಾಕೊಂಡೆ, ಎಲ್ಲರೂ ಎಲ್ಲರೂ ಸಿಗಾಕೊಂಡ್ವಿ.
ಓಕೆ.
But I think it was worth it ಅನ್ಸುತ್ತೆ. ಸಿಗಾಕೊಂಡ್ರು ಪರವಾಗಿಲ್ಲ, ಸಿನಿಮಾ ನಾನು ನೋಡಬೇಕಾಗಿತ್ತು. ಆ್ಯಂಡ್ ಆ ಒಂದು ಫ್ಯಾನ್ ಬೇಸ್ ಇತ್ತು ಲೂಸ್ ಮಾದ ಅವ್ರಿಗೆ. ಆಗ ಎಸ್, ಆ ಸಿನಿಮಾಗೋಸ್ಕರ ಬೈಸ್ಕೊಂಡಿದ್ದೀನಿ.
ಓಕೆ, ಇನ್ನು ಕಾಲೇಜ್ ಡೇಸ್ ಅಂತ ಹೇಳಿದ್ರೆ ಪ್ರಪೋಸಲ್ಗೆ ಕೊರತೆನೇ ಇಲ್ಲ ಅನ್ನುವಂಥ ಸಾಕಷ್ಟು ಮಾತುಗಳಿದೆ. ಸೊ ನಿಮ್ಮ ಕಾಲೇಜ್ ಡೇಸಲ್ಲಿ ಅಫ್ಕೋರ್ಸ್ ಪ್ರಪೋಸ್ ಮಾಡಿರ್ತಾರೆ, ಚಂದದ ಬ್ಯೂಟಿ ಬೇರೆ, ಪ್ರಪೋಸ್ ಮಾಡದೆ ಬಿಟ್ಟಿರ್ತಾರ. ಸೊ ಆ ಕ್ರೇಜಿಯೆಸ್ಟ್ ಪ್ರಪೋಸಲ್ ಒಂದನ್ನು ಹೇಳೋದಾದ್ರೆ ನಮ್ಮ ವೀಕ್ಷಕರಿಗಾಗಿ.
ಪ್ರಪೋಸಲ್ಸ್ ಬಂದಿದೆ, ಇಲ್ಲ ನಾರ್ಮಲ್ ವಾಟ್ಸಪ್ ಮೆಸೇಜಸ್ ಆಗಲಿ ಈ ಥರ ಎಲ್ಲನೂ. Yeah, I don't feel WhatsApp ಮೆಸೇಜಸಲ್ಲಿ proposals ಬರಬಾರ್ದು ಅಂತ, ಬಟ್ ಸ್ಟಿಲ್ ನನಗೆ ಬಂದಿದೆ.
ಓಕೆ, ಹಾಂ,
ಬಟ್ ಒನ್ ತುಂಬ ಯುನೀಕ್ ಆಗಿ ಅಂದರೆ ಒನ್ ಪರ್ಸನ್ ನನ್ನ ಇಂಜಿನಿಯರಿಂಗ್ ಟೈಮಲ್ಲಿ ತುಂಬ diff he was my senior actually. ನಾವು ಕಾಲೇಜಲ್ಲಿ ಓಡೋ ಕ್ಯಾಂಪಸಲ್ಲಿ ಹೋಗಿರೋ ಅಂಥದ್ದು ಒಂದು ಕ್ಯಾಂಡಿಡ್ ಫೋಟೋಸ್ನೆಲ್ಲ ತೊಗೊಂಡು ಈ ಕೊಲಾಜ್ ಮಾಡಿ ಒಂದು ಸಾಂಗ್ ಮಾಡಿ ನನಗೆ ಶೇರ್ ಮಾಡಿದರು.
ಓಕೆ ಓಕೆ,
So I felt it very ಒಂಥರ ಸರ್ಪ್ರೈಸಿಂಗ್ ಆಗಿ and also unique way of proposing ಅನಿಸ್ತು.
propose,
Because ಹುಡುಗಿರಿಗೆ ಫೋಟೋ ಹುಚ್ಚಂದರೆ ತುಂಬಾ, ಅದು ನಮ್ಗೆ ಗೊತ್ತಿಲ್ಲದಿರೇ ಆ ಕ್ಯಾಂಡಿಡ್ ಪಿಕ್ಚರ್ಸ್ ಎಲ್ಲ ತೊಗೊಂಡಿರೋದು, ಅದು I felt very surprising.
ಹೌದೌದು,
But still ಆ ಪ್ರಪೋಸಲ್ ಅಕ್ಸೆಪ್ಟ್ ಮಾಡಿಲ್ಲ ನಾನು.
ಓಕೆ.
ಅದೊಂದು ಯುನೀಕ್ ಅಂತ ಅನ್ನಿಸ್ತು ಅಷ್ಟು ಜನದಲ್ಲೂ.
ಸೊ ಈಗಾಗಲೇ ಸಾಕಷ್ಟು ಮೂವಿಗಳಲ್ಲಿ ನೀವು ಅಭಿನಯ ಮಾಡಿದ್ದೀರಾ, ಅವೆಲ್ಲವೂ ಕೂಡ ಸೂಪರ್ ಹಿಟ್ ಆಗಿದೆ. ಜೊತೆಗೆ ನಿಮ್ಮ ಅಪ್ಕಮಿಂಗ್ ಪ್ರಾಜೆಕ್ಟ್ಸ್ಗಳ ಬಗ್ಗೆ ಹೇಳೋದಾದ್ರೆ ಯಾವುದೆಲ್ಲ ಇದೆ ಅಂತ ಹೇಳಿ.
ನೆಕ್ಸ್ಟ್ ನಂದು ಸಿನಿಮಾ ಇದು ಫಸ್ಟ್ ನೈಟ್ ವಿತ್ ದೆವ್ವ ಅಂತ. It's a comedy horror cinema, Pratham ಜೊತೆಗೆ ಮಾಡ್ತಾ ಇದ್ದೀನಿ.
ಹೌದು,
ಆ್ಯಂಡ್ ಮುದುಡಿದ ಎಲೆಗಳು ಅಂತ ಪಂಕಜ್ ನಾರಾಯಣ್ ಜೊತೆಗೆ ಬರ್ತಾ ಇದೆ. ಆ್ಯಂಡ್ the rest movies ಅವರೇ ಲಾಂಚ್ ಮಾಡಲಿಕ್ಕೆ ವೆಯ್ಟ್ ಮಾಡ್ತಿದ್ದೀನಿ. ಬಟ್ ಅಬೌಟ್ ಟು ರಿಲೀಸ್ ಇದು ಇವೆರಡು ಸಿನಿಮಾ ರಿಲೀಸ್ ಇದೆ. ಆ್ಯಂಡ್ ಒಂದು ಔಟ್ ಆಫ್ the context ನಿಖಿತಾನ ನೀವು ಹೀಗೂ ನೋಡ್ಬೋದಾ ಅಂತ ಒಂದು ಮೈಥಾಲಜಿ ಕೂಡ ಮಾಡಿದ್ದೀನಿ.
ಓಕೆ
ಸೊ ಇದು ಗಂಗೆ ಗೌರಿ ಅಂತ ರಾಜ್ಕುಮಾರ್ ಸರ್ ಅವ್ರ ಸಿನಿಮಾನ ರೀಮೇಕ್ ಮಾಡಿರೋದು. ಸೊ ಅದರಲ್ಲಿ ನಾನು ಗಂಗೆ ಪಾತ್ರ ಮಾಡಿದ್ದೀನಿ. ಆ್ಯಂಡ್ ವೆರಿ ಅಂತಲೇ ಹೇಳಿದ್ರೆ ಡೈಲಿ ನೀವು ನೋಡ್ತಾ ಇರೋ ನಿಖಿತಾಗಿನ್ನ ಆ ನಿಖಿತಾ ತುಂಬ ಟೋಟಲಿ ಡಿಫ್ರೆಂಟ್ ಇರ್ತಾಳೆ. ಅದು ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ನಡೀತಾ ಇದೆ. ಸೊ ಶಾರ್ಟ್ಲಿ ಗಂಗೆ ಗೌರಿ ಕೂಡ ಬರುತ್ತೆ.
ಓಕೆ, ಸೊ ನಿಮ್ಮೆಲ್ಲ ಅಪ್ಕಮಿಂಗ್ ಪ್ರಾಜೆಕ್ಟ್ಗಳಿಗೂ ಒಳ್ಳೇದಾಗಲಿ, ಆಲ್ the very best ಅಂತ ಹೇಳ್ತಾ ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ದಿನ ನೀವು ನಮ್ಮ ಸ್ಟುಡಿಯೋದಲ್ಲಿದ್ದೀರಾ, ಸೊ ಎಷ್ಟು ಖುಷಿ ಆಗ್ತಾ ಇದೆ?
ಸಿ ಹಬ್ಬ ಅಂತ ಹೇಳಿದ್ರೆ ಹೇಳಿದ್ನಲ್ಲ, ಮನೆಯಲ್ಲಿ ಒಬ್ಬಟ್ಟು ತಿನ್ನೋದಾಗಲಿ, ದೇವ್ರ ಪೂಜೆ ಮಾಡೋದಾಗಲಿ, ನಾವು ರೆಡಿ ಆಗೋದಾಗಲಿ, ಇದೆಲ್ಲ ಒಂಥರ ಡಿಫ್ರೆಂಟ್ ಫೀಲಿಂಗೇ ಅಂತ ಹೇಳ್ಬೋದು. ಆ್ಯಂಡ್ ವರ್ಷಕ್ಕೆ ಈ ಥರ ನಮಗೊಂದು ಎಷ್ಟೊಂದು ಹಿಂದೂಗಳಾಗಿರೋದ್ರಿಂದ ಎಷ್ಟೊಂದು ಹಬ್ಬಗಳು ಬರುತ್ತೆ. ಸೊ ಯಾ, ಈ ಹಬ್ಬಗಳಲ್ಲಿ ನಾನು ನಿಮ್ಮ ಸ್ಟುಡಿಯೋಗೆ ಬಂದಿರೋದು ವಿಶೇಷ. And yeah, thank you so much ನಿಮ್ಮ ಇಡೀ ಟೀಮ್ಗೆ. ಆ್ಯಂಡ್ ನೀವು ತುಂಬ ಚೆನ್ನಾಗಿ ರೆಡಿ ಆಗಿದ್ದೀರಾ.
Thank you ma'am, thank you so much.
S, ಏನು ಹೇಳಿದ್ನಲ್ಲ, ಲಕ್ಷ್ಮಿ ಅಂತ ಬಂದ ತಕ್ಷಣ ಒಡವೆಗಳು, ಆ ಸೀರೆ, ಆ ರಿಚ್ನೆಸ್ ಇದ್ರೇ ಆ ಹಬ್ಬಕ್ಕೆ ಒಂದು ಕಳೆ.
ಒಂದು ಕಳೆ.
ಹೌದು, ಯಾ.
ಓಕೆ, ನಿಮ್ಮ ಫೇವ್ರೆಟ್ ಮೂವಿ ಯಾವುದು ಅಂತ ಹೇಳಿ, ಜೊತೆಗೆ ಸಾಂಗ್ ಯಾವುದು ಅಂತ ಹೇಳೋದಾದ್ರೆ?
ಸಿನಿಮಾ ಅಂತ ಬಂದರೆ kannada ಸಿನಿಮಾ ಎಲ್ಲನೂ ನಂಗೆ ತುಂಬಾ ಇಷ್ಟ. ಆ್ಯಂಡ್ ಯಾಕಂದರೆ ಎಲ್ಲ ಒಂದು ಸಿನಿಮಾದಲ್ಲೂ ನಾವು ನೋಡ್ತಾ ಹೋದರೆ ಒಂದು ಎಕ್ಸ್ಪೆರಿಮೆಂಟಲ್ ಸಿನಿಮಾ ಆಗಿರುತ್ತೆ, ಒಂದು ಕಮರ್ಷಿಯಲ್ ಸಿನಿಮಾ ಆಗಿರುತ್ತೆ, ಒಂದು ಬ್ರಿಡ್ಜ್ ಸಿನಿಮಾ ಆಗಿರುತ್ತೆ.
ನಾನು ವೆರಿ ರೀಸೆಂಟ್ಲಿ ನಮ್ಮ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ಲಿ ಬೇರೆ ಎಷ್ಟೋ ಹಳೆಯ ಲ್ಯಾಂಗ್ವೇಜಸ್, ಈಗ ಚೈನೀಸ್ ಆಗಲಿ, ಈ ಥರ ಒಂದು ಸಿನಿಮಾಗಳು ನೋಡ್ತಾ ಹೋದೆ. ಅವ್ರ ವೇ ಆಫ್ ಮೇಕಿಂಗೇ ಬೇರೆ ಇದೆ, ನಮ್ಮದು ವೇ ಆಫ್ ಮೇಕಿಂಗೇ ಬೇರೆ ಇದೆ. ಸೊ ಸಿನಿಮಾ ಅಂತ ಬಂದರೆ ನಾನು ಪರ್ಟಿಕ್ಯುಲರ್ ಇದೊಂದು ಇದೊಂದು ಅಂತ ಸ್ಟಿಕ್ ಆಗೋದಿಲ್ಲ. ಆ್ಯಂಡ್ ಯಾ ನನಗೆ I feel that ಎಲ್ಲ ಸಿನಿಮಾನೂ ಅವರವರ ಥರ ಅದೇ ವಿಭಿನ್ನವಾಗಿ ಮಾಡಿರ್ತಾರೆ. ಆ್ಯಂಡ್ ಕತೆ ಒಂದೇ ಆದರೂ ಸ್ಕ್ರೀನ್ ಪ್ಲೇ ಬೇರೆ ಥರನೇ ಹೋಗಿರುತ್ತೆ ಆ್ಯಂಡ್ ಆರ್ಟಿಸ್ಟ್ಗಳು ಬೇರೆ ಥರ ಇರುತ್ತೆ.
ಬೇರೆ ಆಗಿದೆ.
ಎಲ್ಲ ಒಂದು ಆರ್ಟಿಸ್ಟ್ಗಳಿಂದ ನಾವು ಕಲಿಯೋದಿದ್ದೇ ಇರುತ್ತೆ. Because ಯಾರೂ ಒಂದೇ ದಿವಸ ನಾನು ಹೇಳಿದಾಗ ನಾವು ವಿತೌಟ್ ಅಕಾಡೆಮಿ ಏನೂ ಇಲ್ದೇ ನಾನು ಈ ಈ ಒಂದು ಫೀಲ್ಡಿಗೆ ಬಂದಿರೋದು. ಸೊ ಎಷ್ಟೋ ಸಿನಿಮಾಗಳಲ್ಲಿ ಸೀನಿಯರ್ ಆರ್ಟಿಸ್ಟ್ಗಳು ಏನೋ ಒಂದು ಸೀನ್ ನಡೀತಾ ಇರ್ಬೇಕಾದ್ರೆ ಕುತ್ಕೊಂಡು ಅಬ್ಸರ್ವ್ ಮಾಡ್ತಿದ್ದೀನಿ, ಓಕೆ ನಾವು ಈ ಈ ಥರನೂ ಮಾಡ್ಬೋದಲ್ಲ ಅನ್ನೋದೊಂದು ನನಗೆ ಕಲಿಸಿದೆ ಸಿನಿಮಾ. ಪರ್ಟಿಕ್ಯುಲರ್ ಒಂದು ಎರಡು ಅಂತ ಹೇಳೋಕ್ಕೆ ಇಷ್ಟಪಡಲ್ಲ, ಬಟ್ I like ನಮ್ಮ kannada ಸಿನಿಮಾ ತುಂಬ ಅದ್ಭುತವಾಗಿ ಬರ್ತಾ ಇದೆ ಆ್ಯಂಡ್ ಇನ್ನೂ ಎತ್ತರಕ್ಕೆ ಹೋಗುತ್ತೆ.
ಓಕೆ, ಸೊ ಮಾಡೆಲ್ ಆಗಿ ನಟಿಯಾಗಿ ಅಷ್ಟೇ ಅಲ್ಲ, ಸೋಷಿಯಲ್ ವರ್ಕ್ಗಳಲ್ಲೂ ಕೂಡ ನಿಮ್ಮನ್ನು ನೀವು ತೊಡಗಿಸ್ಕೊಂಡಿದ್ದೀರಾ.
ಎಸ್, ಹಾಂ,
ಸೊ ಎಷ್ಟು ಖುಷಿ ಇದೆ ಅಂತ ಹೇಳಿ?
ಸಿ ಸೋಷಿಯಲ್ ವರ್ಕ್ ಅಂತ ಹೇಳ್ದೆ ಬಂದರೆ it is ಅಂದರೆ ಇದು ನಾನು ಮಾಡೆಲ್ ಆಗಲೇಬೇಕು, ಆರ್ಟಿಸ್ಟ್ ಆಗಲೇಬೇಕು, ಇದಕ್ಕೆ ಇದನ್ನು ಮಾಡಿದ್ರೆ ಅದು ಮಾಡಬೇಕು ಅನ್ನೋದಂಗಿಲ್ಲ. ಮುಂಚೆಯಿಂದನೂ ಕೂಡ ನಮ್ಮ ಫ್ಯಾಮಿಲಿಲಿ ನಮ್ಮ ತಂದೆಯವರು ಹೇಳ್ಕೊಟ್ಟಿರೋದೇ ಅದೇ. ಇವತ್ತು ಏನೇ ಒಂದು ಆಗಲಿ ಒಬ್ರಿಗೆ ಒಂದು ಅನ್ನಕ್ಕೆ ಎಲ್ಲೂ ನಾವು ಕೊರತೆ ಮಾಡಬಾರ್ದು, ಏನೇ ಆಗಲಿ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಮಾಡಬೇಕು ಅಂತ. ಸೊ ಅದನ್ನು ನಾನು ಸೈಲೆಂಟಾಗಿ ಮಾಡ್ಕೊಂಡು ಬರ್ತಾ ಇದ್ದೀನಿ. And I feel that it is necessary, ಯಾಕಂದರೆ ನಮ್ಮ ಹತ್ರ ಇವಾಗ ಇಷ್ಟು ಜಾಸ್ತಿ ಇದ್ದಾಗ ಅದರಲ್ಲಿ ಎಲ್ಲೋ ಒಂದಿಷ್ಟು ಕೊಡೋದ್ರಲ್ಲಿ ತಪ್ಪೇನಿಲ್ಲ.
ತಪ್ಪೇನಿಲ್ಲ. ಹೌದು
ಆ್ಯಂಡ್ ತುಂಬ ಅದು ಹೆಲ್ಪ್ಫುಲ್ ಇರುತ್ತೆ ಅವ್ರಿಗೆ. ಇವತ್ತು ಇವು ನಾಳೆ ಇವತ್ತು ನನಗೆ ಯಾರೋ ಒಂದು ಏನೋ ಹೆಲ್ಪ್ ಮಾಡಿದ್ರು ಅಂದರೆ ನನಗೆ ಎಷ್ಟು ಖುಷಿ ಪಡ್ತೀನಿ.
ಹೌದು.
ಆ ಒಂದು ಸ್ಮೈಲಿಂಗ್ ಫೇಸ್ ನಾವು ಅವ್ರ ಮೂಲಕ ನೋಡ್ಬೋದು ಆ್ಯಂಡ್ ಆ ಖುಷಿನೇ ನಮಗೆ ಎಷ್ಟೋ ಸ್ಯಾಟಿಸ್ಫ್ಯಾಕ್ಷನ್ ನೀಡುತ್ತೆ. ಯಾ,
Okay, so apart from acting Nikhita ನಿಜ ಜೀವನದಲ್ಲಿ ಹೇಗೆ ಅಂತ ಹೇಳಿ?
ನಿಜ ಜೀವನದಲ್ಲಿ ತುಂಬ ತಮಾಷೆ ಮಾಡ್ತೀನಿ.
ಓಕೆ
ಯಾರೇ ಆಗಲಿ ಎಲ್ಲರಿಗೂ ಕಾಲು ಎಳೆದು ಮಾತಾಡಿಸ್ತಾ ಇರ್ತೀನಿ. It is very, ನಾನು ಅದೊಂದು ಹೇಳ್ತಾರೆ ಚಟ್ಪಟ ಚಟ್ಪಟ ಅಂತ ಸ್ವಲ್ಪ ಜಾಸ್ತಿ ಮಾತಾಡ್ತಾ ಇರ್ತೀನಿ. ಆ್ಯಂಡ್ I feel that ನನ್ನ ನನ್ನ ಜೊತೆ ಯಾರೇ ಇರೋದು, ನನ್ನ ಸರ್ಕಲ್ ಯಾರೇ ಆಗಲಿ, ಅವರು ನಂಗೆ ಅಡ್ಜಸ್ಟ್ ಆಗಿಬಿಟ್ಟಿದ್ದಾರೆ. ಆ್ಯಂಡ್ ಯಾ ಸ್ವಲ್ಪ ಶಾರ್ಟ್ ಟೆಂಪರ್ಡ್, ಅದು ಬಿಟ್ಟರೆ ಇನ್ನೇನಿಲ್ಲ, Very friendly.
ಓಕೆ ಓಕೆ.
S.
ಇನ್ನು ಕೊನೆಯದಾಗಿ ಒಂದು ಕ್ವಶನ್ ಅಂತ ಹೇಳಿದ್ರೆ, ಈಗ ಸಿನಿಮಾದಲ್ಲಿ ಏನೋ ಒಂದು ಸೀರಿಯಸ್ ಆಗಿ ಶೂಟಿಂಗ್ ನಡೀತಾ ಇರತ್ತೆ. ಸೊ ಆ ಸೀರಿಯಸ್ನೆಸ್ ಅಫ್ಕೋರ್ಸ್ ನಿಮಗೆ ಇದ್ದೇ ಇರುತ್ತೆ, ಬಟ್ ಎಲ್ಲೋ ಒಂದು ಕಡೆ ನಿಮಗೆ ನಗು ಬಂತಪ್ಪ, ಆಗ ಅದನ್ನ ನೀವು ಹೇಗೆ ಫೇಸ್ ಮಾಡ್ತೀರಾ ಅಂತ ಹೇಳಿ?
ಸೊ ಇದು ಆ್ಯಕ್ಚುಲಿ ನನಗೆ ಯಾವತ್ತೂ ನಗು ಬಂದಿಲ್ಲ, ಬಟ್ ಆಪೋಸಿಟ್ ನಾವು ಕೋ ಆರ್ಟಿಸ್ಟ್ ಯಾರೇ ಇರ್ತಾರೆ, ಏನೋ ಒಂದು ಸಜೆಷನ್ ಶಾರ್ಟಲ್ಲಿ ಏನೋ ನಿಂತ್ಕೊಂಡು ಬೇಕಂತ ರೇಗ್ಸೋದು ಇದೆಲ್ಲ ಮಾಡಿದ್ದಾರೆ ನನಗೆ.
ಓಕೆ ಓಕೆ,
ಬಟ್ ಸ್ಟಿಲ್ ನಾನು ಕಂಟ್ರೋಲ್ ಮಾಡ್ಕೊಂಡಿದ್ದೀನಿ, because ಯಾಕಂದರೆ ಆ ಸಮಯ ನಮಗೆ ಮತ್ತೆ ಸಿಗಲ್ಲ. ಆ್ಯಂಡ್ ಇಡೀ ದಿವಸ ಇಷ್ಟು ಸೀನ್ ಕಂಪ್ಲೀಟ್ ಆಗಬೇಕು, ಹಿಂಗೆ ಹಿಂಗೆ ಇರಬೇಕು ಅನ್ನೋದು ಇಡೀ ಸಿನಿಮಾ ತಂಡಕ್ಕೆ, ನಮ್ಮ ಪ್ರೊಡ್ಯೂಸರಿಗೆ ಪಾಪ ಕಷ್ಟ ಆಗಬಾರ್ದು.
ಹೌದು ಹೌದು.
ಸೊ ಈ ಥರ ನನಗೆ ತುಂಬ ಜನ ರೇಗಿಸಿ ತೀಟೆ ಮಾಡಿರೋದಿದೆ. ಯಾ, ತುಂಬ ಫನ್ನಾಗಿ ಜೋವೇಲಾಗಿ ತೊಗೊಂಡಿದ್ದೀವಿ. ಆ ಥರ ಯಾರು ಡಿರೆಕ್ಟರ್ಸ್ ಆಗಲಿ ಏನೂ ಆಗಲಿ ಆ ಥರ ಯಾರು ಏನೂ ನನಗೆ ಹೇಳೂ ಇಲ್ಲ ಅದ್ರ ಬಗ್ಗೆ. ಸೊ ಮಾಡಿದ್ದಾರೆ, ಆ ಥರ ಒಂದು ಚೇಷ್ಟೆ ಎಲ್ಲ ಜಾಸ್ತಿ ಮಾಡಿದ್ದಾರೆ.
ಓಕೆ, ಸೊ ಇವತ್ತಿನ ನಮ್ಮ ವಿಶೇಷ ಕಾರ್ಯಕ್ರಮಕ್ಕೆ ಆಗಮಿಸಿ ಸಾಕಷ್ಟು ನಿಮ್ಮ ವಿಚಾರಗಳನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದೀರಾ. Thank you so much once again, thank you so much ma'am.
Thank you so much. ಹಾಗೆ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ಎಸ್, ನೋಡಿದ್ರಲ್ವಾ ವೀಕ್ಷಕರೇ, ಮಾಡೆಲ್ ಆಗಿ ನಟಿಯಾಗಿ ತನ್ನದೇ ಆಗಿರ್ತಕ್ಕಂಥ ಒಂದು ಛಾಪನ್ನ ಇಂಡಸ್ಟ್ರಿಯಲ್ಲಿ ಮೂಡಿಸಿ ಇನ್ನಷ್ಟು ಯಶಸ್ಸಿಗೋಸ್ಕರ ತಮ್ಮ ಒಂದು ಸತತ ಪರಿಶ್ರಮವನ್ನ ಪಡ್ತಾ ಇದ್ದಾರೆ. ಹಾಗಾಗಿ ಅವರ ಎಲ್ಲ ಮೂವಿಗಳು ಸೂಪರ್ ಡೂಪರ್ ಹಿಟ್ ಆಗಲಿ ಅಂತ ಹೇಳ್ತಾ ನೋಡ್ತಾ ಇರಿ zee kannada news, ಸತ್ಯವೇ ಸುದ್ದಿಯ ಜೀವಾಳ.